ಅಷ್ಟು ಅಟ್ಯಾಚ್ಮೆಂಟ್ ಅಲ್ಲ ಇವರು.
ಮುಗಿ
ಈಗ
ಎಂತಾಯ್ತೆ? ಎಂತಾಯ್ತು? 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 ಚಾ ಕುಡ್ದ್ಯಾ ಬೆಳಿಗ್ಗೆ? ಚಾ ಕುಡ್ದ್ಯಾ?
ಏನ ಕೇಳ್ತಾ ಇದೀಯಾ?
ಚಾ ಕುಡ್ದ್ಯಾ? ಬಾ ಬಾ, ಅಲ್ಬಾ ಅಲ್ಬಾ. ನಿನ್ ಕೇಕ್ ತಿಂದ್ಯಾ ನೀನು? ಕೇಕ್ ತಿಂದ್ಯಾ? ಕೇಕ್ ತಿಂದ್ಯಾ? ಹಾ ಸರಿ.
ಇವ್ರ ತಂದೆ ತಾಯಿ ಮೇಡಮ್ ಇದ್ದಾರಾ ಅಥವಾ?
ಇವಳಿಗೆ ತಂದೆ ಸ್ಟೆಪ್ ಮದರ್, ತಾಯಿ ಕೆಲ್ಸಕ್ಕೆ ಹೋಗ್ತಾಳೆ.
ಹಾಂ, ಹೌದಾ? ಪಾಪ ನೋಡ್ಕೊಳಕ್ ಭಾರಿ ಕಷ್ಟ ಆಗ್ತದಲ್ಲ.
ಸೊ ಹಾಗಾಗಿ ಅವಳನ್ನು ಇಲ್ಲೇ ಕಷ್ಟ ಆಗ್ತದೆ, ಅದಕ್ಕೆ ಇಲ್ಲೇ ಇರ್ತಾಳೆ.
ಹೌದು. ಹುಡುಗಿ ಹುಡುಗಿ ಯಾರು?
ಹುಡುಗಿ ಸರ್ ಅದು.
ಓಕೆ. ಬಟ್ ಇಲ್ಲಿ ಅಡುಗೆ ಮಾಡೋ ಕೆಲ್ಸಕ್ಕಂತ ಯಾರಾದರೂ?
ನನ್ನಲ್ಲಿ ಕೆಲಸದವ್ರು ಅಂತ ಇಲ್ಲ ಸರ್, ನಾನು ಅಡುಗೆ ಮಾಡಿರ್ತೇನೆ. ನಾವು ಕೇರ್ ಟೇಕರ್.
ಮೈ ಗಾಡ್,
ನಾವು ನಾನಿಲ್ಲಿ ಪ್ರೆಸಿಡೆಂಟ್ ಆಗಲಿ, ನನ್ನ ಪ್ರಿನ್ಸಿಪಲ್ HM ಅಲ್ಲಿ ಏನೂ ಅಲ್ಲ, ನಾವಿಲ್ಲಿ ಕೇರ್ ಟೇಕರ್.
ಏನೂ ಅಲ್ಲ, ನೇರವಾಗಿ ನೀವೇ ಫೀಲ್ಡಲ್ಲಿದ್ರಿ.
ಹಾಂ, ಸಣ್ಣ ಮಗಳು ಡಾಕ್ಟರ್ ಇದ್ದಾಳೆ ಸರ್ ಇಲ್ಲಿ government ಹಾಸ್ಪಿಟ್ಲಲ್ಲಿ.
My god, very nice, very nice.
ನಡುಮಗಳು ಲೆಕ್ಚರರ್ ಇದ್ದಾಳೆ
ಹೌದು.
ಬೆಂಗಳೂರಲ್ಲಿ. ಮೊದಲು ಇಲ್ಲೇ ಇದ್ಲು ಅಂಜುಮನಲ್ಲಿ.
ಹ್ಞೂ,
ಮಗ ಜರ್ಮನಿಯಲ್ಲಿ ವರ್ಕ್ ಮಾಡ್ತಾನೆ, ಸೇಮ್ ಫೀಲ್ಡಲ್ಲಿ ಇದ್ದಾನೆ ಅವನು ಕೂಡ.
ಹೌದು, ಫೀಲ್ಡಲ್ಲಿ ಹೌದಲ್ವಾ?
ಅಂದರೆ ಇಲ್ಲಿ ಇದನ್ನೇ ಅವನು ಕಲಿತಾ ಇದ್ದಾನೆ, ಕಲಿತು ಆ ಮಕ್ಕಳಿಗೆ save ಮಾಡಿ ನೆಕ್ಸ್ಟ್ ಅವನಿಗೆ ಬೇಕಲ್ವಾ ಅಂದರೆ ಹಾಗೆ.
ಹೌದು, my very nice, very nice, very nice.
ಈಗ ನನ್ನ ದೊಡ್ಡ ಮಗಳಿಗೆ ಕಂಡೀಷನ್ ಆಫ್ಟರ್ ಮೀ ಹಾಂ ಮಾಡ್ಬೇಕು.
ಹಾಂ, ಓಕೆ ಓಕೆ.
ಓಕೆ, ಇದು ಖುಷಿಯಿಂದ ಮಾಡೋ ಕೆಲಸ.
ಪ್ರೆಸ್ ಮಾಡ್ಬೇಕು. ಹೌದು ಹೌದು, ಖುಷಿ ಕೆಲಸ. ಹೌದು ಹೌದು
ಮತ್ತೆ ದುಡ್ಡಿದ್ಕೊಂಡು ಮಾಡಿದ್ರೆ ಅದು ಮಜಾ ಬೇರೆ, ದುಡ್ಡಿಲ್ಲದೆ ಮಾಡೋದು ಮಜಾ ಬೇರೆ.
ಹೌದು, ಅದೊಂದು ಚಾಲೆಂಜ್ ಅಲ್ಲ, ಆ ಸ್ಟ್ರಗಲ್ ದಾಟಿ ಹೋಗೋದೇ ಬೇರೆ.
ಚಾಲೆಂಜ್, ಖುಷಿ ಆಗ್ತದೆ. ಹಾ, ದುಡ್ಡಿದ್ ಮಾಡಿದ್ರೆ ಇದೆ ಅವನಿಗೆ ಕೊಟ್ಟ ಅವ್ರು ನೋಡ್ದ ಅಂದಂಗೆ ಆಗ್ತದೆ, ನಮ್ಮ ಸರ್ವಿಸ್ ಸಿಕ್ಕುದಿಲ್ಲ.
ಹಾಂ, ದೊಡ್ಡವ್ರನ್ನ.
ಈಗ ನನ್ನ ಮಗ ಹೋಗಿ ಜರ್ಮನಿಗೆ 10 ವರ್ಷ ಆಯ್ತು.
ಹೌದು.
ಎಷ್ಟ್ ಸಲ ಅವನು ನನ್ಗೆ ಹೇಳ್ದ, ಬಂದು ನೋಡಾದ್ರೂ ನೋಡು.
ಅಯ್ಯಯ್ಯೋ
ನಾ ಹೇಳ್ದೆ, ನಿನ್ನ ಆ ದುಡ್ಡು ನಂಗೆ ಕೊಡು, ನಾ ಇಲ್ಲಿ ಏನಾದ್ರೂ ಮಾಡ್ತೆ, ನೀನ್ ಹೆಂಗು ವರ್ಷಕ್ಕೊಮ್ಮೆ ಬರ್ತೆ, ನಾನು ಅಲ್ಲಿ ದುಡ್ಡು ಖರ್ಚು ಮಾಡಿ ಅಲ್ಲಿ ಬಂದು ನೋಡೋದೇನಿದೆ ಅಲ್ವಾ.
ಅಯ್ಯೋ ದೇವ್ರ,
ಹಾಗೆ ಇಲ್ಲೇ ಕೊಟ್ವಿ, ಇಲ್ಲೇ ನೋಡ್ಕೊ, ಇಲ್ಲೇ ನೋಡ್ತೇವೆ.
ಇಲ್ಲೇ ಕೊಟ್ಬಿಡು, ಇಲ್ಲೇ ಜರ್ಮನ್ ನೋಡ್ತಾನೆ ನಾನು.
ಹಾಗೆ
ಹಾಯ್ ಎಲ್ರಿಗೂ ನಮಸ್ಕಾರ, ನಮ್ಮ ಚಾನಲ್ನ ಮತ್ತೊಂದು ವಿಡಿಯೋಗೆ ಸ್ವಾಗತ. ಸ್ನೇಹಿತರೆ, ಈಗ ನಾನು ಸದ್ಯ ಕೋಕ್ತಿ ಬಂದ್ ರೋಡ್ ಸೆಕೆಂಡ್ ಕ್ರಾಸಲ್ಲಿ ಒಂದು Sneha special school and training centre ಅಂತ ಭಟ್ಕಳ. ಇಲ್ಲಿ ನಾನು ಸುಮಾರು ಸಲ ಬರಬೇಕು ಅಂತ ಅಂದ್ಕೊಂಡಿದ್ದೆ. ಇಲ್ಲಿ ಬಂದು ನೋಡಿದಾಗ ಆ ಸ್ಕೂಲನ್ನು ಸಂಪೂರ್ಣವಾಗಿ ನಿಮಗೆ ತೋರಿಸ್ಬೇಕು ಅಂತ ಅನ್ನಿಸ್ತು. ಸ್ನೇಹಿತರೆ ನೋಡಿ, ಇದು ಸ್ನೇಹ ಸ್ಪೆಷಲ್ ಸ್ಕೂಲ್ ಅಂತ. ಇಲ್ಲಿ ಸ್ಪೆಷಲ್ ಕಿಡ್ಗಳಿಗೆ, ಅಂದರೆ ಅವ್ರ ಬಗ್ಗೆ ನಾನು ಹೇಗೆ ಹೇಳ್ಬೇಕಂತ ಗೊತ್ತಾಗಲ್ಲ, ನಿಮ್ಗೆ ಗೊತ್ತಿರುತ್ತೆ ಸ್ಪೆಷಲ್ ಕಿಡ್ ಅಂದರೆ ಯಾರು ಅಂತ. ಅವ್ರಿಗೆ ಬುದ್ಧಿ ಅಷ್ಟೊಂದು ಬೆಳವಣಿಗೆ ಆಗಿರಲ್ಲ ಅಂಥ ಕಿಡ್ಗಳಿಗೆ ಇಲ್ಲಿ ಟ್ರೈನಿಂಗನ್ನು ಕೊಡ್ತಾರೆ ಮತ್ತು ಇಲ್ಲಿ ಸ್ಕೂಲನ್ನು ನಡೆಸ್ತಾ ಇದ್ದಾರೆ. ಅಂದರೆ ಇದು ಬರೀ ಭಟ್ಕಳ ಭಾಗ ಮಾತ್ರ ಅಲ್ಲ, ಭಟ್ಕಳದಿಂದ ಹೊರತಾಗಿ ಬಳ್ಳಾರಿಯಿಂದಲೂ ಕೂಡ ಇಲ್ಲಿ ಸ್ಪೆಷಲ್ ಕಿಡ್ಗಳಿದ್ದಾರೆ. ಸ್ನೇಹ ಸ್ಕೂಲ್ ಒಳಗಡೆ ಹೋಗ್ತೀನಿ ಈಗ, ನಿಮ್ಗೆಲ್ಲ ತೋರಿಸ್ತೀನಿ ಇಲ್ಲಿ ವ್ಯವಸ್ಥೆಗಳನ್ನ ನೋಡಿ. ಮೇಡಮ್, ತಮ್ಮ ಹೆಸರು? ತಾವೇ ನಡೆಸ್ತಾ ಇದ್ರಿ ಸ್ಕೂಲನ್ನು?
malathi udyavara ಅಂತೇಳಿ, malathi udyavara
ಮತ್ತೆ ಇದು ಯಾವಾಗಿಂದ ಸ್ಟಾರ್ಟ್ ಆಯಿತು, ಏನು ಕತೆ? ಒಂದ್ಸಲ ಸ್ಕೂಲ್ ನೋಡ್ಬಿಡೋಣ ಏನೆಲ್ಲ ಇದೆ ಅಂತ.
97 ಸರ್. ಬನ್ನಿ ಬನ್ನಿ ಬನ್ನಿ.
ಇವರೆಲ್ಲ ಸ್ಟೂಡೆಂಟ್ಗಳಿವರು.
ಇವೆಲ್ಲ ಸ್ಟೂಡೆಂಟ್ಸ್.
ಓಕೆ ಓಕೆ ಓಕೆ.
ಇವತ್ತು ಸಂಡೇ ಅಲ್ಲ, ಹಾಗಾಗಿ ಹೆಚ್ಚು ಮಂದಿ ಇಲ್ಲ.
ಹಾಂ ಹಾಂ ಹಾಂ.
ಇದು ಇನ್ಫ್ರಾಸ್ಟ್ರಕ್ಚರ್ ಎಂತ ಇಲ್ಲ, ಯಾಕಂತ ಹೇಳಿದ್ರೆ ಇದು TMC building.
ಹೌದು ಹೌದು. ಹಾಂ ಹಾಂ ಹಾಂ
ಅಂದ್ರೆ ನನಗೂ ನನ್ನ ಹೆಸರಿನಲ್ಲಿ ಇಲ್ಲ ಯಾವುದೂ, ಅದಕ್ಕೆ ಲೀಗಲ್ ಆಗಿ ಅಂದ್ರೆ ಒಂದು ವರ್ಡ್ ಕೂಡ ಇಲ್ಲ.
ಹೌದು.
ಅವ್ರ ಕಂಪೌಂಡ್ ನಲ್ಲಿ ನನ್ನ ಸ್ಕೂಲ್ ನಡೀತಾ ಇದೆ ಅಂತ ಹೇಳಿ.
ಓಕೆ, ಅನ್ನೋದಿಲ್ಲ,
ಅದಕ್ಕೋಸ್ಕರ ನನಗೆ ಗೌರ್ಮೆಂಟ್ ಇಂದ ಯಾವ ಪ್ರಾಜೆಕ್ಟ್ ತಗೊಳ್ಳಿಕ್ಕೂ ಆಗುದಿಲ್ಲ.
ತಗೊಳ್ಳೋಕ್ಕೂ ಆಗ್ತಾ ಇಲ್ಲ.
ಯಾಕಂತ ಹೇಳಿದ್ರೆ ಅಗ್ರಿಮೆಂಟ್ ಇಲ್ಲ, ಬಿಲ್ಡಿಂಗ್ ಅಗ್ರಿಮೆಂಟ್ ಇಲ್ಲ.
ಓಹೋ ಹೋ. ಅಟ್ಲೀಸ್ಟ್ ಇದಾರು ಫ್ರೀಯಾಗಿ ಸಿಗ್ತಾ ಇದೆಯಾ ಅಥವಾ ಬಿಲ್ಡಿಂಗ್ ಆದರೂ ಅಥವಾ ಅದಕ್ಕೂ ಏನಾದ್ರು ಬಾಡಿಗೆ ಕೊಡ್ತಾ ಇದಾರಲ್ವಾ?
Building free, building free.
ಓಕೆ.
ಬಿಲ್ಡಿಂಗಿಗೆ ಬಾಡಿಗೆ ಇದ್ರೆ ನಾನು ಅದರ ಆಧಾರದ ಮೇಲೆ ನಾನು ಗೌರ್ಮೆಂಟಿಗೆ ಹೇಳ್ತಿದ್ದೆ, ನಾನು ಇಲ್ಲಿ ಬಾಡಿಗೆ ಕಟ್ತಾ ಇದ್ದೀನಿ, ನಂದು ಇಲ್ಲಿ ನಡೀತಾ ಇದೆ.
ಹೌದು
ಸೊ ಒಂದು ಪ್ಲಸ್ ಇದ್ರೆ ಒಂದು ಮೈನಸ್ ಜಾಸ್ತಿ ಅಲ್ಲ ಸರ್.
ಹೌದು ಹೌದು.
ಸೊ ಇದೆಲ್ಲ ಮಕ್ಕಳ ಬಟ್ಟೆ ಎಲ್ಲ ಇಡ್ಲಿಕ್ಕೆ ಇಟ್ಕೊಳ್ಳಿಕ್ಕೆ ಇದೊಂದು ನನ್ನ ಸಣ್ಣದೊಂದು ಆಫೀಸ್ ರೂಮು, ಪ್ಲಸ್ ಮಕ್ಕಳಿಗೆ ಏನಾದರೂ ಕೌಶಲ್ಯ ಏನಾದರೂ ಕಲಿಸೋದಿದ್ರೆ ಇಲ್ಲೇಯ.
ಇಟ್ಕೊಳ್ಳೋಕೆ. ಹ್ಞೂ ಹ್ಞೂ. ಹಾಂ ಹಾಂ ಹಾಂ. ಇಲ್ಲೇ ಕಲಿಸೋದು. ಓಕೆ.
ಮತ್ತಂದ್ರೆ ನನಗೆ ಜಾಗ ಇಲ್ಲ ಹಾಗೆ.
ಈಗ ಸದ್ಯಕ್ಕೆ ಎಷ್ಟು ಜನ ಮಕ್ಕಳಿದ್ದಾರೆ ಈಗ?
ಈಗ ಸದ್ಯಕ್ಕೆ ಸರ್ ರೆಗ್ಯುಲರ್ ಆಗಿ 25 ಮಕ್ಕಳು ಬರ್ತಾರೆ.
ಇದ್ದೇ ಇರ್ತಾರಲ್ಲ ಅಂದರೆ?
ಇದ್ದೇ ಇರ್ತಾರೆ ರೆಗ್ಯುಲರ್ ಆಗಿ.
ಹೌದು ಹೌದು.
ಆಮೇಲೆ ಬಾಕಿ ಮಕ್ಕಳು ಅವರ ಪೇರೆಂಟ್ಸ್ ಯಾವಾಗಾದ್ರು ಕರ್ಕೊಂಡು ಬರೋದು ಹಾಗೆ.
ಹಾಗೆ ಹೀಗೆ ಆಗ್ತಾ ಇದೆ.
ಯಾವ ದೂರ ಇದ್ರೆ ಅವ್ರು ಸ್ವಲ್ಪ ಯಾವಾಗಾದ್ರೂ ಕರ್ಕೊಂಡ್ ಬರ್ತಾರೆ.
ಹೌದು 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 ಹೌದು.
ನನ್ನ ಹತ್ರ ವೆಹಿಕಲ್ ಎಲ್ಲ ಮಾಡ್ಲಿಕ್ಕೆ ಸಾಧ್ಯ ಇಲ್ಲ ಇತ್ತು, ಆದರೆ ತುಂಬಾ ಲಾಸ್ ಆಯ್ತು ಸರ್.
ಸಾಧ್ಯ ಇಲ್ಲ. ಹೌದು,
ಅಂದ್ರೆ ಈ ಮಕ್ಕಳನ್ನ ನಾನು ಫ್ರೀ ಆಗಿ ಹೆಂಗೆ ಕರ್ಕೊಬರೋದು?
ಕರ್ಕೊಬಾರ್ದಲ್ವ?
ಒಂದು ಜಿಗ್ಜಾಗ್ ಆಗಿ ಒಂದು ಈ ಮೂಲೆಯಲ್ಲಿದ್ರೆ ಮತ್ತೊಂದು ಆ ಮೂಲೆಗೆ 4 ಟೈಮ್ ಹೋಗ್ಬೇಕು, ಕರ್ಕೊಂಡು ಬರ್ಲಿಕ್ಕೆ ಹೋಗ್ಬೇಕು, ಕರ್ಕೊ ಬರ್ಬೇಕು, ಮತ್ತೆ ಬಿಡ್ಲಿಕ್ಕೆ ಹೋಗ್ಬೇಕು, ಮತ್ತೆ ವಾಪಸ್. ಸೊ ಒನ್ ಟೈಮ್ ಹೋದ್ರೆ ನಮ್ಗೆ ತುಂಬಾ ಡೀಸೆಲ್ ಎಲ್ಲ ಬೇಕಾಗ್ತದೆ. ಸೊ ಅದನ್ನ ನಾನು ಈ ಮಕ್ಕಳ ಹೊಟ್ಟೆಗೆ ಹಾಕೋದು ಅಷ್ಟೇ, ಆ ದುಡ್ಡನ್ನ ಈ ಮಕ್ಕಳ ಹೊಟ್ಟೆಗೆ ಹಾಕೋದು.
ಹೌದು ಮೇಡಮ್, ನೀವು ವೃತ್ತಿಯಲ್ಲಿ?
ವೃತ್ತಿಯಲ್ಲಿ ಆ್ಯಕ್ಚುಲಿ ನಾನು BSc B.Ed MSc ನಂದೆ.
ಹೌದಾ? ಹೌದು, ಟೀಚರ್ ಆಗೇ ಇದ್ದವರು.
ಮೊದಲೆಲ್ಲ ನಾನು HM ಆಗಿ ಗ್ರೀನ್ ವ್ಯಾಲಿಯಲ್ಲಿ HM ಆಗಿದ್ದೆ, ಕಾನ್ವೆಂಟಲ್ಲಿ ಇದು ಮಾಡ್ತಾ ಇದ್ದೆ.
ಬಟ್
ಅದು ಅವಾಗ ನಾನು ಗ್ರೀನ್ HM ಆಗಿದ್ದೆ.
ಹೌದು, HM ಆಗಿದ್ರಾ? ಓಕೆ. ಗ್ರೀನ್ ವ್ಯಾಲಿಯಲ್ಲಿ ಅಂತ ಪ್ರತಿಷ್ಠಿತ ಶಾಲೆಯಲ್ಲಿ HM ಆಗಿದ್ರಿ ನೀವು.
ಹೌದು ಸರ್. ಯಾವ್ದಾದ್ರು ಒಂದು ಆರಿಸ್ಕೋಬೇಕಿತ್ತು ನನಗೆ.
ಅಲ್ಲಿಂದ ಹೆಂಗೆ ಹೊರಡಿದ್ರಿ ಈಚೆಗೆ?
ಆ್ಯಕ್ಚುಲಿ ನಂದು ಇದು ಮೊದಲಿಂದ 97ದಲ್ಲಿ ಇತ್ತಲ್ಲ.
ಹೌದಾ?
ಸೊ ನಾ ಕಾನ್ವೆಂಟಲ್ಲಿ ಇರುವಾಗ ನನಗೆ ಇಲ್ಲಿ ಫುಲ್ ಟೈಮ್ ಇತ್ತು ಕಾನ್ವೆಂಟಲ್ಲಿ.
ಹ್ಞೂ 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 ಹ್ಞೂ.
ನನಗೆ ಹಾಫ್ ಡೇ ಸ್ಕೂಲ್ ಬೇಕಿತ್ತು.
Okay okay okay.
ಅವಾಗಲ್ಲಿ ಹಾಫ್ ಡೇ ಇತ್ತು ಗ್ರೀನ್ ವ್ಯಾಲಿ.
ಹ್ಞೂ ಹ್ಞೂ.
ನಂತರ ನಾನು ಅಲ್ಲಿ ಎಂಟರ್ ಆದಮೇಲೆ ಅದು ಫುಲ್ ಡೇ ಆಯಿತು. ಸೊ ಪ್ರಾಬ್ಲಮ್ ಆಯ್ತು.
ಓಕೆ ಓಕೆ.
ಇದೆಲ್ಲ ಮಕ್ಕಳ ಬಟ್ಟೆ ಇಟ್ಕೊಳ್ಳಿಕ್ಕೆ ಸರ್.
ಮನೆ. ಹೌದು, ನೀವು ಅಲ್ಟಿಮೇಟ್ ಆಗಿ ಇದನ್ನು ಆಯ್ಕೆ ಮಾಡಿದ್ರಿ.
ಅಲ್ಲ, ಮೊದಲಿಂದ ಇದಿತ್ತು.
ಹೌದೌದು,
ಸೊ ಅದಕ್ಕೆ ಇದು ಫಸ್ಟಿಗೆ ನನಗೆ ಪ್ರಯಾರಿಟಿ, ಸೆಕೆಂಡ್ ಪ್ರಯಾರಿಟಿ ಅದಿತ್ತು.
ಪ್ರಯಾರಿಟಿ ಕೊಟ್ರಿ. ಅದೇ.
ಅಂದರೆ ಇದನ್ನು ನಡ್ಸ್ಲಿಕ್ಕಾದ್ರೆ ಮತ್ತೆ ನನ್ನ ಫ್ಯಾಮಿಲಿ ಹೋಗ್ಬೇಕಲ್ಲ.
ಹೌದು. ಈಗ ಸದ್ಯ ಇದು ಅಡುಗೆ ಮನೆ ನೋಡಿ, ಇದು ಅಡುಗೆ ಮನೆ ಲೈಕ್ ಮನೆ ಥರನೇ ಇದೆ, ಮನೆ ಅಂಥದ್ದೇ ವಾತಾವರಣ ಇದೆ.
ಇದು ಅಡುಗೆ ಮನೆ ಸರ್. ಇದು ಸ್ಕೂಲ್ ಅನ್ನೋದಕ್ಕಿಂತ ಮನೆ ವಾತಾವರಣ ವಾತಾವರಣ.
ಶಾಲೆ ಅಂದರೆ ಮನೆ ಆಗಿದೆ. ಹೌದು ಹೌದು.
ಅಂದರೆ ಈ ಮಕ್ಕಳಿಗೆ ನಾವು ಅವರವರ ಮಟ್ಟಿಗೆ ಅವರು ನಿಂತ್ಕೊಳ್ಳೋದು ಅಂದರೆ ಈಗ ಒಂದು ಸೆಲ್ಫ್ ಹೆಲ್ಪ್ ಅಂತಾರಲ್ಲ, ಅವರಾಗೆ ಅವ್ರು ಹೋಗಿ ಬಂದು ಟಾಯ್ಲೆಟಿಗೆ ಹೋಗ್ಬೇಕು, ಅದೇ ನಮಗೆ ಮೇನ್ ಮುಖ್ಯ.
ಹ್ಞೂ. ಹೌದು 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 ಹೌದು. ಮೇನ್.
ಇವರು ಹೋಗಿ ಏನು ಜಾಬ್ ಮಾಡುವಂಗಿಲ್ಲ, ಜಾಬ್ ಮಾಡ್ಲಿಕ್ಕೆ ಅವ್ರಿಗೆ ಅವಕಾಶ ಕಡಿಮೆ.
ಹೌದು ಹೌದು ಹೌದು.
ಮತ್ತೆ ಅವ್ರಿಗೆ ಕಲ್ಚರಲ್ ಆಕ್ಟಿವಿಟಿ, ಸ್ಪೋರ್ಟ್ಸು ಎಲ್ಲ ಕಡೆ ಕರ್ಕೊಂಡೋಗಿ.
ಅದನ್ನೆಲ್ಲ ಎಲ್ಲ ಕಡೆ ಕರ್ಕೊ ಹೋಗ್ತೀರಿ ನೀವು.
ಹಾಂ ಸರ್, ಪ್ರೆಸಿಡೆಂಟಿಗೆ ಮೀಟ್ ಆಗಿ ಅಲ್ಲಿ ಮಾಡ್ತೆ.
ಈವನ್ ಇಂಡಿಪೆಂಡೆನ್ಸ್ ಡೇ ಆದರೆ ಅಲ್ಲಿ ತಾಲೂಕಾ ಕ್ರೀಡಾಂಗಣ ಕರ್ಕೊ ಹೋಗ್ತೀರಿ.
ಅದು ಬಿಡಿ ಸರ್, ನಾನು ಪ್ರೆಸಿಡೆಂಟಿಗೆ ಮೀಟ್ ಆಗಿ ಬಂದಿದ್ದೇನೆ.
ಹೌದಾ?
ಈ ಮಕ್ಕಳನ್ನ ಕರ್ಕೊಂಡೋಗಿ 15 ಮಕ್ಕಳು, ಅದರಲ್ಲಿ ಇಷ್ಟು ಜನಕ್ಕೆ ಯಾರಾದರೂ ಅಲ್ಲಿ ಎಂಟ್ರಿ ಕೊಟ್ಟಿದ್ದಾರೆ ಇಲ್ಲ ಗೊತ್ತಿಲ್ಲ.
ಹಾಂ ಹಾಂ. ಕರ್ಕೊಂಡು ಹಾಂ ಹಾಂ. ಹೌದು,
ಅಂದರೆ ಪ್ರೆಸಿಡೆಂಟಿಗೆ ಮೀಟ್ ಆಗುವಾಗ 4 ಮಕ್ಕಳು ಮಾತ್ರ ಇರ್ತಾರೆ, 2 ಹೆಣ್ಣು 2 ಗಂಡು ಮಕ್ಕಳು, 2 ಟೀಚರ್ಸ್.
ಇರ್ತಾರೆ. ಹೌದು.
ನಾನು 25 ಮಕ್ಕಳು, ಒಂದು 15 ಪ್ಲಸ್ 10.
ಕರ್ಕೊಂಡೋಗಿ ಫ್ರಿಜ್ ಎಲ್ಲ ಇಟ್ಕೊಂಡಿದ್ರಿ ಎಲ್ಲ, ಫ್ರಿಜ್ ಎಲ್ಲ ಇದೆ.
ಹಾಂ ಸರಿ. ಕೆಲವೊಮ್ಮೆ ಏನಾಗ್ತದೆ,
ಓಕೆ ನೋಡಿ, ಫ್ರಿಜ್ ಎಲ್ಲ ಮೀನು ಸಾರು ಅದೆಲ್ಲ ಮಾಡ್ತೀರಾ?
ಮೀನ್ ಮೇನ್ ಸರ್ ಇಲ್ಲಿ ಬೇಕೇ ಬೇಕು ಅಂದ್ರೆ ಕೋಸ್ಟಲ್ ಏರಿಯಾ ಅಲ್ಲ, ಮತ್ತೆ ಮೀನು ನಮಗೆ ಚೀಪ್ ಆಗ್ತದೆ ನಮ್ಮ.
ಹೌದು, ಮೀನು ಬೇಕೇ ಬೇಕಲ್ಲ ಇಲ್ಲಿ ಮಕ್ಕಳಿಗೆ. ಹೌದು ಹೌದು ಹೌದು, ಮೀನು ಬೇಕೇ ಬೇಕು. ಹೌದು, ಮತ್ತೆಲ್ಲಕ್ಕಿಂತ ಇದು ಚೆನ್ನಾಗಿರುತ್ತೆ. ಹೌದು, ತರಕಾರಿಗಿಂತ ಚೀಪ್ ಆಗ್ತದೆ ಅನ್ಸುತ್ತೆ.
ಚೀಪ್ ಆಗ್ತದೆ, ಚೀಪ್ ಆಗ್ತದೆ ಸರ್ ನನಗೆ.
ಹೌದು. ಬಟ್ ಇಲ್ಲಿ ಅಡುಗೆ ಮಾಡೋ ಕೆಲಸಕ್ಕಂತ ಯಾರಾದರೂ?
ನನ್ನಲ್ಲಿ ಕೆಲಸದವ್ರು ಅಂತ ಇಲ್ಲ ಸರ್, ನಾನು ಅಡುಗೆ ಮಾಡಿರ್ತೇನೆ. ನಾವು ಕೇರ್ ಟೇಕರ್.
ಮೈ ಗಾಡ್,
ನಾವು ನಾನಿಲ್ಲಿ ಪ್ರೆಸಿಡೆಂಟ್ ಆಗಲಿ, ನನ್ನ ಪ್ರಿನ್ಸಿಪಲ್ HM ಅಲ್ಲಿ ಏನೂ ಅಲ್ಲ, ನಾವಿಲ್ಲಿ ಕೇರ್ ಟೇಕರ್.
ಏನೂ ಅಲ್ಲ, ನೇರವಾಗಿ ನೀವೇ ಫೀಲ್ಡಲ್ಲಿದ್ರಿ
ಹಾಂ, ನಾನು ಇಲ್ದಿದ್ರೆ ಆಗುದಿಲ್ಲ. ಮನೆ ಹಂಗೆ ಸರ್ ಇದು ಮನೆ.
ಮನೆ.
ಜಸ್ಟ್ ನಾವು
ಬಟ್ ನಿಮಗೆ ನನಗೆ ಈಗ ಪ್ರಶ್ನೆ ಕೇಳ್ಬೇಕನ್ನೋದಂತಂತಂದ್ರೆ, ಈ ಮನೇಲಿ ಸಪೋರ್ಟ್ ಇದೆಯಾ?
ಮೊನ್ನೆ ಅಮ್ಮನ ಸಪೋರ್ಟ್ ಇದೆ, ಮಕ್ಕಳ ಸಪೋರ್ಟ್ ಇದೆ. ಯಾಕಂದ್ರೆ ನನ್ನ ಮಕ್ಕಳು ಇದ್ರೊಟ್ಟಿಗೆ ದೊಡ್ಡವರಾಗಿದ್ದಾರಲ್ಲ.
ಹೌದಾ?
ಹಾಂ, ಈಗ ನನಗೆ ಹಾಂ ಫುಲ್ ಸಪೋರ್ಟ್.
ಆ ಸಲುವಾಗಿ ಸಪೋರ್ಟ್ ಇದೆ. ಅವ್ರು ಏನು ಮಾಡ್ಕೊಂಡಿದ್ದಾರೆ ಮೇಡಮ್?
ಸಣ್ಣ ಮಗಳು ಡಾಕ್ಟ್ರ್ ಇದ್ದಾಳೆ ಸರ್ ಇಲ್ಲ government ಹಾಸ್ಪಿಟ್ಲಲ್ಲಿ.
My god, very nice, very nice.
ನಡು ಮಗಳು ಲೆಕ್ಚರರ್ ಇದ್ದಾಳೆ
ಹೌದು,
ಬೆಂಗಳೂರಲ್ಲಿ. ಮೊದಲು ಇಲ್ಲೇ ಇದ್ಲು ಅಂಜುಮನಲ್ಲಿ.
ಹ್ಞೂ,
ಮಗ ಜರ್ಮನಿಯಲ್ಲಿ ವರ್ಕ್ ಮಾಡ್ತಾನೆ, ಸೇಮ್ ಫೀಲ್ಡಲ್ಲಿ ಇದ್ದಾನೆ ಅವನು ಕೂಡ.
ಹೌದು, ಫೀಲ್ಡಲ್ಲಿದೆ.
ಅಂದರೆ ಇಲ್ಲಿ ಇದನ್ನೇ ಅವನು ಕಲಿತಾ ಇದ್ದಾನೆ, ಕಲಿತು ಆ ಮಕ್ಕಳಿಗೆ save ಮಾಡಿ ನೆಕ್ಸ್ಟ್ ಅವನಿಗೆ ಬೇಕಲ್ವಾ ಅಂದರೆ ಹಾಗೆ.
ಹೌದಲ್ವಾ? ಹೌದು, my, very nice, very nice, very nice.
ಈಗ ನನ್ನ ದೊಡ್ಡ ಮಗಳಿಗೆ ಕಂಡೀಷನ್ ಆಫ್ಟರ್ ಮೀ. ಮನುಷ್ಯರಂದಮೇಲೆ ನಾವು ಯಾವಾಗ ಏನಂತ ಹೇಳಲಿಕ್ಕಾಗೋದಿಲ್ಲ, ಇವತ್ತಿದ್ದವ್ರು ನಾಳೆ ಇರ್ತಾರೆ ಅಂತ ಹೇಳಲಿಕ್ಕಾಗೋದಿಲ್ಲ.
ಹಾಂ ಹಾಂ, ಹೌದು ಹೌದು,
ದೇವ್ರ ಹತ್ರ ಬೇಡ್ಕೊಳ್ಳೋದು, ಸ್ವಲ್ಪ ಶಕ್ತಿ ಕೊಡು ಈ ಮಕ್ಕಳಿಗೆ. ಇನ್ ಕೇಸ್ ಏನಾದರೂ ಆಯ್ತಂದ್ರೆ ದೊಡ್ಡ ಮಗಳು ಬಂದು ಅದನ್ನು ನೋಡ್ಕೋಬೇಕು,
ನೋಡ್ಕೋತಾಳೆ ನೋಡ್ಕೋತಾಳೆ ಅವಳು.
ನೋಡ್ಕೋತಾಳೆ.
ಅಷ್ಟು ಬದ್ಧತೆ ಇದೆ ನಿಮಗೆ.
ಕಾನ್ಫಿಡೆನ್ಸ್ ಇದೆ. ಹೌದು ಸರ್, ಹೌದು ಸರ್.
ಈ ಮೈ ಗಾಡ್,
ಆಮೇಲೆ ಎರಡು ಮಕ್ಕಳು ಅವಳಿಗೆ ಸಪೋರ್ಟ್ ಮಾಡಬೇಕು, ಫೈನಾನ್ಷಿಯಲಿ ಸಪೋರ್ಟ್ ಇದ್ರೆ ಮಾಡಬೇಕು, ಮಾಡ್ತಾರೆ
ಸಪೋರ್ಟ್ ಮಾಡ್ತಾರೆ. ನಿಮ್ಮ ಕೈಯಿಂದ ತುಂಬ ಖರ್ಚಾಗ್ತಾನೆ ಇರ್ತದೆ ತುಂಬ. ಇದು ಬರ್ಡೇ ಬಂದ್ರೆ ಅವ್ರೇನು ಹೆಚ್ಚು ಕೊಡಲ್ಲ ಅನ್ಸುತ್ತೆ ಅಲ್ವಾ?
ಸರ್. ನಮಗೆ ಇಲ್ಲ ಸರ್.
ಯಾರೇ ಬರಲಿ ಅವರು ಮಿತಿ ಒಳಗೆ ಕೊಡ್ಬೇಕಾಗತ್ತಲ್ವಾ?
ಹಾಂ ಹಾಂ ಮಾಡ್ತೆ.
ಹೌದು,
ಮತ್ತು ಕೆಲವೊಮ್ಮೆ ಜಾಸ್ತಿ ಬಂದದನ್ನು ನಾನು ಸ್ಪೋರ್ಟ್ಸಿಗೆ, ಕಲ್ಚರಲ್ ಆ್ಯಕ್ಟಿವಿಟಿಗೆ ಇಟ್ಕೊಂಡಿರ್ತೇನೆ ಸರ್.
ಹೌದಲ್ವಾ?
ಯಾವುದೇ ಸ್ಪೋರ್ಟ್ಸ್ ಬಂದರೆ ನಾನು ಬಿಡುವುದಿಲ್ಲ.
ಬಿಡಲ್ಲ.
ಮತ್ತು ಎರಡು ಮಕ್ಕಳನ್ನಲ್ಲ, 10-12 ಮಕ್ಕಳನ್ನ ಕರ್ಕೊಂಡು ಹೋಗೋದು.
ಹೌದು,
ಯಾಕಂದರೆ ಎಲ್ಲರಿಗೂ ಸಿಕ್ಕಲಿ ಅವಕಾಶ.
ಕರೆಕ್ಟ್.
ವಿನ್ ಆಗೋದು ಬಿಡೋದು ಸೆಕೆಂಡರಿ.
Second thing, right.
ಹಾಂ
ನಾವು ಈಗ ಎಲ್ಲ ಹೋಗೋಣಲ್ಲ ಮೇಡಮ್, ಅವ್ರ ಹತ್ರ ಅವ್ರ ಜೊತೆ ಮಾತಾಡೋಣ ಸರ್.
ಹ್ಞೂ ಆಯ್ತು ಸರ್, ಆಯ್ತು ಸರ್.
ಒಟ್ಟು ಈಗ ಸದ್ಯಕ್ಕೆ 18 ಮಕ್ಕಳಿದಾರಲ್ಲ.
ಹೌದು ಸರ್.
ಓಕೆ, ನೋಡಿ, ಇದೊಂದು ಬೆಕ್ಕಿನ ಮರಿ ಇದೆ. ಎಲ್ಲ ಲೈಕ್ ಮನೆ ವಾತಾವರಣ ಇದೆ. ಎರಡು ಬೆಕ್ಕಿನ ಮರಿ ಇದೆ ನೋಡಿ, ಒಂದು ಬೆಕ್ಕು ಒಂದು ಬೆಕ್ಕಿನ ಮರಿ.
ಇದು ಬೆಕ್ಕಿಲ್ದಿದ್ರೆ ನನಗೆ ಇಲಿ ಕಾಟ ತಡ್ಕೊಳ್ಲಿಕ್ಕೆ,
ಇಲ್ಲಿ ಕಾಟ ತಡ್ಕೊಳಕ್ಕಾಗಲ್ಲ. ಓಕೆ ಓಕೆ, ಇಲ್ಲೆಲ್ಲ ಇದೆಲ್ಲ ಗೋದ್ರೇಜ್ ಎಲ್ಲ.
ಯಾರಿಗೆ ಮೀನು ಇಲ್ದಿದ್ರು ಈ ಬೆಕ್ಕಿಗೆ ಮೀನು ತಂದು ಹಾಕ್ಬೇಕು ನಾನು.
ಹೌದಲ್ವಾ? ಆ ಬೆಕ್ಕು ಮೀನ್ ಸಲುವಾಗಿ ಇದೆ ಅಂದ್ಕೋತೀನಿ.
ಹಾಂ ಸರ್. ಇಲ್ಲ, ನಮ್ಮ ಸಲುವಾಗಿ ಬೆಕ್ಕಿದೆ.
ಇದು ಆಫೀಸ್ ರೂಮ್ ಇದು ನೋಡಿ. ಎಲ್ಲ ತುಂಬಾ ಸಿಂಪಲ್ ಆಗಿದೆ. ಅಂದ್ರೆ ಓನಾಗಿ ಅವರಾಗೆ ಮಾಡ್ತಾ ಇರೋದು. ಲೈಕ್ ಇಲ್ಲಿ ಅವ್ರ ಪ್ರಿನ್ಸಿಪಲ್ ತರ ಏನೂ ಇಲ್ಲ, ನೇರವಾಗಿ ಅವ್ರ ಫೀಲ್ಡಲ್ಲಿ ವರ್ಕ್ ಮಾಡ್ತಾ ಇದ್ದಾರೆ.
ಹೊರಡ್ತೀರಾ ಮನೆ? ಓಕೆ, thank you ಮರಿ. ಹಾಂ, thank you ಮರಿ. ಆಯಿತಾ, ದೇವ್ರು ಒಳ್ಳೇದು ಮಾಡಲಿ ಆಯಿತಾ.
ಬ್ರದರ್, ನಿಮ್ಮ ಹೆಸರೆಂತ?
ದೇವ್ರು ಒಳ್ಳೇದು ಮಾಡಲಿ, ಬರ್ತಾ ಇರ್ರಿ ಆಯಿತಾ.
ನೀವು ರೆಗ್ಯುಲರ್ ಬರ್ತೀರಾ ಅಥವಾ? ಹೌದಾ? ಸಿನ್ನ ಇತ್ತು ಊರು ಮುರುಡೇಶ್ವರ.
ನಮಸ್ಕಾರ sir, ಹೇಗಿದ್ದೀರಿ ಸರ್?
Thank you. ಹಾಂ, ನೋಡಿ ಸರ್, ನಮ್ಮ ಹಿರಿಯ ಪತ್ರಕರ್ತರು ರಾಧಾಕೃಷ್ಣ ಭಟ್ ಅಂತ.
ಹಿಂಗೆ ಹೆಂಗಾಗ್ತದೆ ಯಾರು? ರಾಧಾಕೃಷ್ಣ ಭಟ್ರು
ನೋಡಿ, ಇಲ್ಲೊಂದು ರೂಮ್ ಇದೆ. ಇಲ್ಲ ಅಲ್ಲಿ ಮಲ್ಕೊಳ್ಳೋಕೆಲ್ಲ ಇದೆಯಲ್ಲ ಮೇಡಮ್?
ಇಲ್ಲಿ ಹೆಣ್ಮಕ್ಳಿಗೆ ಮಲ್ಕಲಿಕ್ಕೆ, ಇದು ಹೆಣ್ಮಕ್ಳಿಗೆ ಈಗ ಸದ್ಯ ಅದು ಬೆಡ್ ಎಲ್ಲ ಈ ಮಳೆಗಾಲದಲ್ಲಿ ವಾಶ್ ಮಾಡ್ಲಿಕ್ಕೆಲ್ಲ ಆಗೋದಿಲ್ಲ, ಅದಕ್ಕೋಸ್ಕರ ಈ ರಬ್ಬರ್ ಬೆಡ್ ಅನ್ನ ಕೆಳಗಡೆ ಹಾಕಿ ಇದು ಮಕ್ಕಳದು ಹೊಸ ಬಟ್ಟೆ ಎಲ್ಲ ಇಡ್ಲಿಕ್ಕೆ.
ಹೌದು, ಇದೆಲ್ಲ ಮಕ್ಕಳಿಗೆ ಮಲ್ಕೊಳ್ಳೋಕೆ. ಹೌದಾ? ಓಕೆ. ಹಾಂ ಹಾಂ ಹಾಂ, ಹೌದು ಹೌದು ಹೌದು
ಇದು ಬ್ಯಾಂಕ್ ಆಫ್ ಬರೋಡಾ ಕೊಟ್ಟಿದ್ದು, ಇದು ಕೂಡ.
ಹೌದು ಹೌದು,
ಇದು ಮುರುಡೇಶ್ವರ ಶಾಖೆ, ಇದು ವಿಜಯ ರಂಗೀನ್ ಕಟ್ಟ.
ಕೊಟ್ಟಿರೋದಾ? ಓಕೆ ಓಕೆ.
ಇದು ಕಮಲಾ ದೇವೇಂದ್ರ ಮೊಗೇರ್.
ಅಷ್ಟು ಅಟ್ಯಾಚ್ಮೆಂಟ್ ಅಲ್ಲ ಇವರು. ಹಾಂ, ಈಗ
ಎಂತಾಯ್ತೆ ಎಂತಾಯ್ತು ಎಂತಾಯ್ತು ಎಂತಾಯ್ತು? ಚಾ ಕುಡ್ದ್ಯಾ ಬೆಳಿಗ್ಗೆ? ಚಾ ಕುಡ್ದ್ಯಾ?
ಏನ ಕೇಳ್ತಾ ಇದೀಯಾ?
ಚಾ ಕುಡ್ದ್ಯಾ? ಬಾ ಬಾ, ಅಲ್ಲಿ ಬಾ ಅಲ್ಲಿ ಬಾ. ನಿನ್ ಕೇಕ್ ತಿಂದ್ಯಾ ನೀನು? ಕೇಕ್ ತಿಂದ್ಯಾ? ಕೇಕ್ ತಿಂದ್ಯಾ? ಹಾ ಸರಿ.
ಇವ್ರ ತಂದೆ ತಾಯಿ ಮೇಡಮ್ ಇದ್ದಾರಾ ಅಥವಾ?
ಇವಳಿಗೆ ತಂದೆ ಸ್ಟೆಪ್ ಮದರ್, ತಾಯಿ ಕೆಲ್ಸಕ್ಕೆ ಹೋಗ್ತಾಳೆ.
ಹಾಂ, ಹೌದಾ? ಪಾಪ ನೋಡ್ಕೊಳಕ್ ಭಾರಿ ಕಷ್ಟ ಆಗ್ತದಲ್ಲ.
ಸೊ ಹಾಗಾಗಿ ಅವಳನ್ನು ಇಲ್ಲೇ ಕಷ್ಟ ಆಗ್ತದೆ, ಅದಕ್ಕೆ ಇಲ್ಲೇ ಇರ್ತಾಳೆ.
ಹೌದು. ಹುಡುಗಿ ಅದು?
ಹುಡುಗಿ ಸರ್ ಅದು.
Okay okay okay.
ಅವಳಿಗಂದ್ರೆ ತಲೆ ಕ್ಲೀನ್ ಇರ್ಲಿಕ್ಕೆ ಅಂತೇಳಿ ನಾನು ಕ್ಲೀನ್ ಮಾಡಿಸಿ ಕಟ್ ಮಾಡಿಸಿ ಇಡೋದು.
ಹೌದಾ? ಓಕೆ ಓಕೆ. ಹೇರ್ ಕಟ್ ಮಾಡಿದ್ರೆ ಇವರು
ಇವರು ನನ್ನ ಮೊದಲು ಸ್ಟೂಡೆಂಟ್, ಈಗ ನಂದು ಕೇರ್ ಟೇಕರ್. ಅವಳು ಸ್ಟೂಡೆಂಟ್.
ಹೌದಾ? ಸ್ಟೂಡೆಂಟಾ?
ಇವ್ಳು ಸಣ್ಣ ಇರುವಾಗ ಬಂದಿದ್ಲು ಅವಳು ಇಲ್ಲಿ.
ಎಲ್ಲಿ? ಇಲ್ಲೇನಾ? ಅಂದ್ರೆ ನಾರ್ಮಲ್ ಆಗಿ ಬಂದಿರೋದು ಅಥವಾ ಸ್ಪೆಷಲ್?
ಇಲ್ಲ ಸರ್, ಡಫ್ ಅಂಡ್ ಡಮ್ ಅವಳು, ವಿತ್ MR, slight MR ಆದ್ರೆ ಮಾಡ್ಕೊಂಡು ಹೋಗ್ತಾಳೆ.
ಹೌದಾ? ಹಾಂ ಹಾಂ, ಮಾಡ್ಕೊಂಡು ಹೋಗ್ತಾರಲ್ವಾ?
ಹಾ ಹಾ, ನಾವು ಮುಂದೆ ನಮ್ಮ ಸೈನ್ ಲ್ಯಾಂಗ್ವೇಜಲ್ಲಿ ಗೊತ್ತಾಗ್ತದೆ ಅಷ್ಟೇ.
ಮಾತೆಲ್ಲ ಗೊತ್ತಾಗ್ತದಾ? ಎಲ್ಲಿ ಅವರು ಇವರು? ಎಲ್ಲಿ ಅವರು ಸರ್?
ಗುಳ್ಮಿ
ಇವರು ನೋಡಿ ಮಾತು ಇದೆ ಬರಲ್ವ?
ಅದು ನಮ್ಮ ಕೇರ್ ಟೇಕರ್.
ಇಲ್ಲಿ ಕೇರ್ ಟೇಕರ್ ಅಂತ.
ಏನು
ಬಾ
ಅಂದ್ರೆ ಅವಳಿಗೆ ಒಂದು ಜಾಬ್ ಆಗ್ಬೇಕಲ್ಲ ಫ್ಯೂಚರಿಗೆ, ಅವಳಿಗೆ ಬೇಕಲ್ಲ, ಅದಕ್ಕಾಗಿ ಮಾಡಿದ್ದು.
ಹೌದು ಹೌದು. ನೋಡಿ ನೋಡಿ ಇವರೆಲ್ಲ ಸ್ಟೂಡೆಂಟ್ ಇವರು.
ಹಾ, ಇಲ್ಲ ಇಲ್ಲ, ಜ್ವರ ಇದೆ,
ಮಲಗಿಸಿದ್ಯಾ ನೀನು ಅಥವಾ ಮಲ್ಕೊಂಡು ಹೇಳಿದ್ಯಾ?
ಜ್ವರನ? ಜ್ವರ ಅಂತ.
ಜ್ವರ ಇದೆ ಅಂತೇಳಿ.
ಹೌದಾ? ಮಾತಾ ಪಕ್ಕ ಅರ್ಥ ಆಗುತ್ತಲ್ಲ ಇವ್ರಿಗೆ ಮೇಡಮ್?
ಹ್ಞೂ ಹ್ಞೂ
ಮಾತು ಲಿಪಿದ್ರಲ್ಲೇ ಅರ್ಥ ಆಗುತ್ತೆ, ಮೂಮೆಂಟಲ್ಲಿ ಅರ್ಥ.
ಅಲ್ಲ, ನಮ್ಮ ಬಾಯಿ ತುಟಿಯಿಂದ ಅರ್ಥ ಆಗತ್ತೆ.
ನಾವು ಮಾತಾಡಿದ್ರು ನಮ್ಮ ಸೈ ಅಂದ್ ಮಾತಾಡಿ ಮಾಡಿ ನಮ್ಗೆ ರೂಢಿಯಾಗಿ ಹೋಗಿದೆ ಅಲ್ಲ ಅದೇ.
ನನ್ ಜ್ವರ ಇತ್ತು.
ಅವಳು ಹುಡುಗಿ, ಅವಳಿಗೆ ಸ್ವಲ್ಪ ಜ್ವರ ಬಂದದಂತೆ
ಹಾಯ್ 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 ಹಾಯ್. ಆ ವಯಸ್ಸು ಯಾವ ರೀತಿ ಮೇಡಮ್? ಅಂದ್ರೆ Like ಎಷ್ಟು ವಯಸ್ಸಿನಿಂದ ಇದ್ದಾರೆ ಇಲ್ಲಿ?
ಸರ್. ಇದು ಆಕ್ಚುಲಿ 38 ವಯಸ್ಸುವರೆಗೆ ಇದ್ದಾರೆ.
ಇದಾರಲ್ವಾ?
ಹೌದು, ಅವನಿಗೆ ಅಲ್ಲಿದ್ದಾರೆ.
ಹೌದು ಹೌದು. ಅವ್ರನ್ನೆಲ್ಲ ನೋಡ್ಕೋತೀರಿ ನೀವು.
ಹಾ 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 ಹಾ.
38 ಅವ್ರದ್ದು. Okay okay okay. ಅವ್ರ ಜೊತೆ ಎಲ್ಲ ಮಿಂಗಲ್ ಆಗ್ತಾರಲ್ಲ ಒಟ್ಟೊಟ್ಟಿಗೆ ಚೆನ್ನಾಗಿ?
ಅವನು ಅಂದ್ರೆ ತುಂಬಾ ವೈಲ್ಡ್ ಇದ್ದ, ಈಗ ಓಕೆ, ನಮ್ಮೊಟ್ಟಿಗೆ ಅಂತ ಇಲ್ಲ, ಹಾಗೇನಿಲ್ಲ.
ಹೌದಲ್ವಾ? ಓಕೆ ಓಕೆ.
ಅಂದ್ರೆ ಅವನಿಗೆ ಗ್ರೂಪಲ್ಲಿ ಬೆರೆತ್ರೆ ಮಾತ್ರ ಈ ಮಕ್ಕಳು ಇಂಪ್ರೂವ್ ಆಗೋದು.
ಹ್ಞೂ, ಹೌದೌದು.
ಒಬ್ಬರೇ ಮನೆಯಲ್ಲಿ ನೀವು ಇಟ್ಕೊಂಡ್ರೆ ಮನೇಲಿ ವೈಲ್ಡ್ ಆಗ್ತಾರೆ, ವೈಲ್ಡ್ ಆಗ್ತಾರೆ.
ಏನೂ ಆಗಲ್ಲ, ಏನೂ ಆಗಲ್ಲ, ಎಲ್ಲ ಅಲ್ಲೇ ಇದಾಗ್ಬಿಡ್ತಾರೆ ಸಂಕುಚಿತವಾಗಿ.
ಹಾ ಹಾಗೆ, ಹೌದೌದು.
ಹೌದು
ಅದು ಅವ್ರು ಹೊರಗೆ ಬಂದ್ರೆ ಮಾತ್ರ ಅವ್ರು ಒಳ್ಳೇದಾಗುದು.
ಹೌದು. ಇದು ಬಾಯ್ಸ್ ರೂಮ್ ಅಲ್ಲ?
ಇದು ಬಾಯ್ಸ್ ರೂಮ್ ಸರ್.
ಹೌದು.
ಇದ್ರಲ್ಲಿ ಬಾಯ್ಸ್ ಅಂತ ಹೇಳಿದ್ರೆ ಹಾ ಮಾಡ್ಬೇಕು.
ಹಾಂ, ಓಕೆ ಓಕೆ.
ಓಕೆ ಓಕೆ.
ಪ್ರೆಸ್ ಮಾಡ್ಬೇಕು. ಹೌದು ಹೌದು. ನೋಡಿ, ಇದು ಬಾಯ್ಸ್ ರೂಮ್ ಇದು.
ಹಾ, ಬಾಯ್ಸಿಗೆ ಒಂದಕ್ಕೆ ಮಾಡೋರಿಗೆಲ್ಲ ಕೆಳಗೆ ಹಾಕಿಡ್ತೀನಿ ಸರ್.
ಹೌದಾ? ಹೌದು, ಅಂಥವ್ರು ಇದಾರಲ್ವಾ?
ಹಾ ಹಾ, ಹೌದು ಹೌದು ಸರ್, ಹೌದು ಸರ್. ಬೆಡ್ ಮ್ಯಾನೇಜ್ ಅದಕ್ಕಾಗಿ ಆ ಟೈಪ್ ಬೆಡ್ ಇಟ್ಕೊಂಡಿದ್ದೇನೆ, ಅಂದ್ರೆ ರಬ್ಬರ್ ಬೆಡ್ ಜಸ್ಟ್ ಪೇಷಂಟಿಗೆಲ್ಲ ಹಾಕ್ತಾರಲ್ಲ ಹಾಗೆ ಸರ್.
ಅದನ್ನು ಮ್ಯಾನೇಜ್ ಮಾಡ್ಬೇಕಲ್ಲ. ಓಕೆ ಓಕೆ ಓಕೆ. ಹೌದೌದು, ರಬ್ಬರ್ ಬೆಡ್. ಹೌದೌದು ಹೌದು ಹೌದು. ಚಿಕ್ಕ ಮಕ್ಕಳಂದ್ರೆ ಎಷ್ಟು ದೊಡ್ಡ ಇರ್ತಾರೆ ಇಲ್ಲಿ?
6 ವರ್ಷ 7 ವರ್ಷ ಸರ್.
ಯಾರವರು? ಇದು ಚಿಕ್ಕವಳ ಇವಳು? ಇವಳ ಹೆಸರಂತ ಇವಳದು?
ಹಾ ಹಾ, ದೀಪಾಲಿ.
ದೀಪಾಲಿ ಅಂತ. ದೀಪಾಲಿ, ದೀಪಾಲಿ ಅಲ್ಲ, ಗೊತ್ತಾಗಲ್ವಾ?
ಹಾ, ಗೊತ್ತಾಗುದಿಲ್ಲ ಅವಳಿಗೇನು ಗೊತ್ತಾಗುದಿಲ್ಲ.
ಓಕೆ
ಹಾ
ಓಕೆ.
ಅಲ್ಲೇನಿದೆ ಮೇಡಮ್ ಆಚೆಗೆ?
ಸರ್, ಇದು ನಮ್ದೊಂದು store room sir.
Store room ಇದೆಯಲ್ಲ, ವಾಷಿಂಗ್ ಗಿಷಿಂಗ್ ಎಲ್ಲ ಇಲ್ಲೇ ಆಗುತ್ತೆ.
ಮಕ್ಕಳದೆಲ್ಲ ಬಟ್ಟೆ ಇಡ್ಲಿಕ್ಕೆ, ವೇಸ್ಟ್ ಬಟ್ಟೆ.
ಇದು ಸ್ಟೋರ್ ರೂಮ್ ಅಲ್ಲ?
ಹಾ ಹೌದು ಸರ್.
ಓಕೆ.
ಅಂದ್ರೆ ಸ್ವಲ್ಪ ನಾನು ಹಳೆ ಸಾಮಾನೆಲ್ಲ ಕೂಡ್ಸಿಟ್ಟಿದ್ದೇನೆ ಸರ್.
ನೋಡಿ, ಎಲ್ಲ ಹಳೆ ಹಳೆ ವಸ್ತುಗಳೆಲ್ಲ. ಹೌದೌದು, ಎಲ್ಲ ಹೌದು.
ನನ್ನ ಬಿಲ್ಡಿಂಗ್ ಆದವಾಗ ನನಗೆ ಬೇಕು ಅಂತ ಬೇಕು ಅಂತೇಳಿ.
ಬಿಲ್ಡಿಂಗ್ ಮಾಡೋ ಯೋಚನೆ ಇದೆಯಲ್ಲ ನಿಮಗೆ ಈಗ, ಅದು ಎಲ್ಲಿ ಮಾಡ್ಬೇಕಂತ ಇದ್ರಿ?
ಹೌದು ಸರ್. ನನ್ನ ಯಾಕೆ ಗೊತ್ತಾ ಸರ್, ನಾನು ಇರುವವರೆಗೆ ನನ್ಗೆ ಇದನ್ನು ನಡೆಸ್ಲಿಕ್ಕೆ ಕೊಡೋರು.
ಕೊಡು. ಹೌದೌದು
ಯಾಕಂದ್ರೆ ಇದು ಹಾರ್ಟ್ ಆಫ್ the ಸಿಟಿಲಿ ಇದೆ, ಮುನ್ಸಿಪಾಲ್ಟಿ.
ಹೌದೌದು ಹೌದೌದು,
ಆಮೇಲೆ ತೆಗೆದು ನನ್ನ ಎಲ್ಲಾದ್ರೂ ಒಂದು ಮೂಲೆಯಲ್ಲಿ ಹಾಕಿದ್ರೆ ಹೇಳಲಿಕ್ಕೆ ಆಗುದಿಲ್ಲ, ನೀವು ಇಲ್ಲಿ ಮಾಡ್ಬೇಕಂತಿಲ್ಲ, ಎಲ್ಲಾದ್ರೂ ಮಾಡಿ ಅಂತಾರೆ.
ಮೂಲೆಯಲ್ಲಿ ಹಾಕ್ಬೋದು. ಹೌದೌದು, ಹೇಳೋಕ್ಕಾಗಲ್ಲ. ಹೌದೌದೌದು,
ಮತ್ತೆ ನನಗೆ ಕೊಡ್ತಾರಂತೆ, ನನ್ನ ಮಗಳಿಗೆ ಕೊಡ್ತಾರಂತ ಹೇಳಲಿಕ್ಕೆ ಆಗುದಿಲ್ಲ ಅಲ್ವಾ?
ಹೇಳೋಕ್ಕಾಗಲ್ಲ. ಹೌದೌದು ಹೌದು.
ಅದು ಮುಂದಿಂದೆಲ್ಲ ನೋಡ್ಕೊಂಡು ನಾನು ಆಲ್ರೆಡಿ ಮುರುಡೇಶ್ವರದಲ್ಲಿ ಜಾಗ ತಕೊಂಡಿದ್ವಿ ಸರ್.
ಹೌದಾ? ಓಕೆ,
ಮುರುಡೇಶ್ವರ ಸ್ವಲ್ಪ ಇಂಟೀರಿಯರ್ ಆಯ್ತು, ಮಕ್ಳಿಗೆ ಹೋಗಿ ಬರ್ಲಿಕ್ಕೆ, ನನಗೆ ಹೋಗಿ ಬರ್ಲಿಕ್ಕೆ ಎಲ್ಲ ಇನ್ಕನ್ವೀನಿಯಂಟ್ ಅಂತೇಳಿ.
ಸ್ವಲ್ಪ ಒಳಗಡೆ ಆಯಿತು. ಹೌದು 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 ಹೌದು,
ನಮ್ಮ ಮನೆ ಪಕ್ಕದಲ್ಲೇ ಒಂದ್ ಸ್ವಲ್ಪ ಜಾಗ ಇತ್ತು, ರೆಕಾರ್ಡ್ ಜಾಗ ಅಲ್ಲ ಸರ್, ಹಾಡಿ ಜಾಗ.
ಜಾಗ ಇದೆ. ಓಕೆ. ಹಾಂ ಹಾಂ
ಅದು ಮಂಗಳೂರು ಬಂದ್ಮೇಲೆ ನಾನು ತಕೊಂಡೆ. ಯಾಕಂದ್ರೆ ಅವರಿಗೆ ಸ್ವಲ್ಪ ಸ್ಕೂಲ್ ಬಗ್ಗೆ ಎಲ್ಲ ಅವರು ಒಳ್ಳೆ ಭಾವನೆ ಇದೆ, ಅವ್ರು ಮಾಡ್ಬೋದು, ಮಾಡ್ತಾರೆ ಅಂತ ಹೇಳಿದ್ದಾರೆ.
ಹಾಂ ಹಾಂ, ಭಾವನೆ ಇತ್ತು. ಹೌದು ಹೌದೌದು, ಗೊತ್ತಿಲ್ಲ.
ಅದು ಯಾವಾಗ ಗೊತ್ತಿಲ್ಲ, ಮಾಡ್ತಾರೆ. ಒಂದು ರೂಮ್ ಕಟ್ಕೊಡ್ತೇನೆ ಅಂತ ಹೇಳಿದೆ.
ಎಷ್ಟು ಜಾಗ ಇದೆ ಅಲ್ಲಿ?
10 ಗುಂಟೆ ಇಟ್ಕೊಂಡಿದ್ದೇನೆ ಸರ್.
ಹೌದು, ಚೆನ್ನಾಗಾಗತ್ತೆ ಮಾತ್ರ ಅಲ್ವಾ? ಒಳ್ಳೆ ಜಾಗ, ಆರಾಮಾಗಿ ಹೊರಗಡೆ ಆಟ ಆಡ್ಕೋಬೋದು.
ಹೌದು ಸರ್, ಒಂದು ಜಾಗ ಇದೆ, ಆಟ ಆಡ್ಬೋದು. ಮತ್ತೆ ನಮ್ದು ಸ್ವಂತದಲ್ವಾ.
ಇವ್ರಿಗೆಲ್ಲ ಬೇಕಾದ್ದು ಅದೇ ಅಲ್ವಾ?
ಈಗ ನೋಡಿ, ನನ್ಗೆ ಇಲ್ಲಿ ಕಟ್ಲಿಕ್ಕೆ ಕೊಡುದಿಲ್ಲ.
ಕೊಡಲ್ಲ, ಸ್ವಂತದ್ದಲ್ಲ, ಆ ಸಲುವಾಗಿ ಕಟ್ಟು ಕೊಡಲ್ಲ.
ನನ್ಗೇನು ಕಟ್ಲಿಕ್ಕೆ ಕೊಡುದಿಲ್ಲ.
ಹೌದು,
ನಾನೀಗ ದೂಡಿ ದೂಡಿ ಇಷ್ಟು ತಕೊಂಡು ಹೋದೆ ಸರ್.
ಹೌದಲ್ವಾ? ಓಕೆ ಓಕೆ, ಹೌದು ಹೌದು, ಸ್ವಲ್ಪ ಇಲ್ಲ, ಜಸ್ಟ್ ಒಂಚೂರು ಮಾಡ್ಕೊಂಡಿದ್ದು.
ಇದು ನಿಲ್ಲಾಗಿತ್ತು, ಇಷ್ಟೇ ಇತ್ತು. ಇದನ್ನ ನಾನು ಅಂದ್ರೆ ಕಲ್ಲು ಕಟ್ಲಿಕ್ಕಿಲ್ಲ, ಹಾಗೆ ಮಾಡಿ ತಗೊಂಡದ್ದು. ಈಗ ನನ್ಗೂ ಭಾರಿ ಮನ್ಸಿತ್ತು, ಅಲ್ಲೊಂದಿಷ್ಟು ಮಾಡ್ಕೊಂಡ್ರೆ ಮಕ್ಳಿಗೆ ಸೆಕೆಯಲ್ಲೆಲ್ಲ ಮಲಗಲಿಕ್ಕೆಲ್ಲ ಒಳ್ಳೇದಾಗ್ತಿತ್ತು ಸರ್.
ಹೌದು ಹೌದು ಹೌದಲ್ವಾ? ಓಕೆ, ಸೆಕೆ ಇದ್ದೇ ಇರ್ತದೆ ಇಲ್ಲಿ.
ಇದ್ದೇ ಇರ್ತದೆ ಸರ್.
ಹೌದು ಹೌದು,
ಆ ಕಡೆ 3 ಬಾತ್ರೂಮ್ ಇದೆ ಸರ್, ಟಾಯ್ಲೆಟ್.
ಬಾತ್ರೂಮ್ ಎಲ್ಲ ಇದೆಯಲ್ಲ ಅಲ್ಲಿ ನೋಡಿ.
ಇದು ಮಕ್ಕಳದೆಲ್ಲ ಬೆಡ್ಡು ಬೆಡ್ಶೀಟ್ ಎಲ್ಲ ಹಾಸ್ಕೊಳ್ಳೋದು.
ಹೌದೌದು. ಈಗ
ಇಲ್ಲಿ ಹಂಡೆ ಒಲೆ ಇಟ್ಕೊಂಡಿದ್ದೇನೆ ಸ್ನಾನಕ್ಕಂತ ಹೇಳಿ ಸರ್.
ಇದು ಸ್ನಾನಕ್ಕಂತ ನೋಡಿ, ಸ್ನಾನಕ್ಕಂತ ಹಂಡೆ ಒಲೆ ನೋಡಿ, ನೀರು ಕಾಯಿಸ್ಬೇಕಂತ ಹೊರಗಿಂದ ಕಾಯಿಸ್ತಾರೆ.
ಹಾ ಹೌದು ಹೌದು ಸರ್. ನೀರು ಕಾಯಿಸ್ಲಿಕ್ಕೆ ಸರ್.
ಇಲ್ಲಿ ಸೌದೆಗೆಲ್ಲ ಏನು?
ಜಸ್ಟ್ ಲೈಕ್ ಮನೆ ಸರ್, ಮನೆ ಸರ್.
ಹೌದು, ಸೌದೆಗೆಲ್ಲ ಏನು ವ್ಯವಸ್ಥೆ ಹೆಂಗೆ?
ಸರ್ ನಾನು ತಗೊಬರೋದು ಸರ್.
ಹೌದಾ? ಇಲ್ಲೆಲ್ಲ ನೋಡಿ ಬೇಷನ್ಸ್ ಇದೆ ಜೊತೆ.
ಹಾ, ಇದು ಸ್ಕೂಲ್ ಅನ್ನೋದಕ್ಕಿಂತ ಮನೆ ಅನ್ನೋದೇ ಜಾಸ್ತಿ ಸರ್.
ಹೌದು ಹೌದು, ಅಷ್ಟು ಅಟ್ಮಾಸ್ಫಿಯರ್ ಇದೆ.
ಹೌದು ಹೌದು ಸರ್.
ಹೌದು.
ಅಂದ್ರೆ ಹಂಡೆ ಸ್ನಾನ ಅಂತ ಹೇಳಿದ್ರೆ ಮಕ್ಕಳು
ಎಲ್ಲ ಹೆಸರು ಹೇಳ್ತಾರಾ? ನಿನ್ನ ಹೆಸರೆಂತ ಗೊತ್ತಾಗಲ್ಲ.
ಅವನಿಗೆ ಗೊತ್ತಾಗೋದಿಲ್ಲ. ಹಾ ಹಾ ಹಾ
ನಿಂದು ಹೆಸರು ಚಿನ್ಮಯಿ. ಭಯಂಕರ ಆಕ್ಟಿವ್ ಅಲ್ಲ ಈ ಹುಡುಗಿ ಅಲ್ಲ?
ಹೌದೌದು. ಹಾ,
ಎಲ್ಲಿ ಊರು ನಿಂದು? ಊರು ಯಾವುದು?
ಎಲ್ಲಿ
ದಾವಣಗೆರೆ. ಅಪ್ಪ ಅಮ್ಮ ಮನೇಲೇ ಇದ್ದಾರಾ? ಹಾಂ, ಓ ಮೈ ಗಾಡ್, ಹೌದಾ? Okay okay. ಮತ್ತೆ ಯಾರು ಚಿಕ್ಕಪ್ಪ ಅವರೆಲ್ಲ ಇಲ್ವಾ?
ಯಾರು ಇಲ್ಲ, ಅಕ್ಕ ಒಬ್ಳೇ ಇಲ್ಲ, ಬೆಂಗಳೂರು.
ಯಾರು ಇಲ್ವಾ? ಅಕ್ಕ ಎಲ್ಲಿದ್ದಾರೆ? ಹೌದಾ? ಅವ್ರು ಏನು ಮಾಡ್ತಾವ್ರು ಮೇಡಮ್?
ಅವಳು ಜಾಬ್ ಮಾಡ್ತಾ ಇದ್ದಾಳೆ.
ಜಾಬ್ ಮಾಡ್ತಾ ಇದ್ದಾರಾ? Okay okay okay. ಅವರೆಲ್ಲ ತೊಂದರೆ ಇಲ್ಲ, ಆರಾಮಾಗಿದ್ದಾರಾ?
ಹಾ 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 ಹಾ
Like ನಾರ್ಮಲ್ ಪರ್ಸನ್ ಅಲ್ವಾ? ಓಕೆ. ನಿನ್ನ ಹೆಸರು? ಪೂಜಾನಾ?
ಅಲ್ಲ, ಸುಧಾ.
ಸುಧಾನಾ? ಓಕೆ ಓಕೆ ಓಕೆ.
ಹಾ, ಇವಳಿಗೂ ಅಪ್ಪ ಅಮ್ಮ ಇಲ್ಲ.
ಇದು ಊರು? ಹೌದಾ?
ಹಾ
ಓಕೆ ಓಕೆ ಓಕೆ. ಈ ಥರ ಅನಾಥರ ಕೇಸೇ ಜಾಸ್ತಿ ಅಲ್ಲ?
ಜಾಸ್ತಿ ಇದ್ದಾವೆ ಸರ್.
ಹೌದು.
ಹಾ,
ಹೌದು.
ಹಾಯ್ ಮಾಡಿದ್ರ, ಬಾಯ್ ಮಾಡಿದ್ರ ನನಗೆ.
ಇವಳು ಜ್ಯೋತಿ ಅಂತೇಳಿ, ಇವಳಿಗೂ ಯಾರಿಲ್ಲ.
ಊಟ ಹೌದಾ? ಜ್ಯೋತಿ ಅಂತ. ಜ್ಯೋತಿ ನೀನು? ಹೌದಾ? ಊಟ ಮಧ್ಯಾಹ್ನ ಎಷ್ಟು ಗಂಟೆಗೆ ಆಗುತ್ತೆ?
1 ಗಂಟೆಗೆ ಸರ್, 1 ಗಂಟೆಗೆ ಆಯ್ತಾ.
1 ಗಂಟೆಗೆಲ್ಲ ಆಗುತ್ತಲ್ಲ? ಹೌದು, ಓಕೆ ಓಕೆ.
ಇವನು ಬಿಜಿ, ಇವನಿಗೂ ಅಮ್ಮ ಇಲ್ಲ, step mother, step father ಇದ್ದಾನೆ, ಏನು ಮಾಡ್ಲಿಕ್ಕೆ ಆಗೋದಿಲ್ಲ.
ಹೌದಾ? ಹೌದಾ? ಹಾಂ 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 ಅಲ್ಲ, ಹೌದು.
ಹೌದು. ಇದು ಸಿಂಗಲ್ ಪೇರೆಂಟು, ಆಫೀಫಾ ಆಫೀಫಾ ಅಂತೇಳಿ,
ಹಾಂ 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 ಓಕೆ. ಎಲ್ಲಿ ಊರು?
ಶಿವಮೊಗ್ಗ.
ಶಿವಮೊಗ್ಗ ಅಲ್ಲ? ಹೌದು. ಇದು ಇಂಥ ಜಾಗದಾಗೆಲ್ಲ ಧರ್ಮ, ಜಾತಿ, ಪಂಥ ಎಲ್ಲ ಮೀರದ್ದು ಬಾಂಧವ್ಯ ಇಲ್ಲಿ ಬೆಳೆಸ್ಕೊಳ್ತದಲ್ವಾ?
ಏನು ಇದು ಹೌದು ಸರ್, ಬೆರೆಸ್ಕೊಂಡಿರ್ತದೆ.
ಆ್ಯಕ್ಚುಲಿ ಇವರೆಲ್ಲ ಸರಿ, ಅವರು ನಾವು ಸರಿ ಇಲ್ಲ ಅಂತ ತಗೊಂಡು ಸಮ್ ಟೈಮ್ ನಾವು ಯೋಚನೆ ಮಾಡಿದಾಗ ಅಲ್ಲ?
ಹೌದು ಸರ್, ಹೌದು ಸರ್.
ಕರೆಕ್ಟ್. ಹೌದು ಹೌದು
ಆದ್ರೂ ನಾನು ಅಂದರೆ ಅವರ ಇದಕ್ಕೆ ನಾನೇನು ಚ್ಯುತಿ ತರುವುದಿಲ್ಲ.
ಹೌದು ಹೌದು. ಅವ್ರ ಭಾವನೆಗೆ.
ಇವಳು ಕೂಡ ಮುಸ್ಲಿಮ್ಸು, ಹಾಂ, ಅವಳು ನಮಾಜ್ ಮಾಡ್ತಾಳೆ, ಮಾಡ್ಕೊಂಡು ಹೋಗ್ಲಿ, ಅವ್ನು ನಮ್ದು ಮಾಡಿ, ಅದಕ್ಕೇನು ನಮ್ಗೆ ತೊಂದರೆ ಇಲ್ಲ, ಅವರಷ್ಟೇ ಯಾವುದು ಇಲ್ಲ.
ಹೌದಾ? ಅವ್ರವ್ರ ನಮಾಜು ಅವರು ಎಲ್ಲ ಅದೇನು ತೊಂದರೆ ಇಲ್ಲ. ಮಾನವತೆ ಮುಂದೆ ಯಾವುದೂ ಇಲ್ಲ ಅಂತ. ಹೌದು.
ಹಾಗೆ ಇವಳು ಚೈತ್ರ, ಇವಳಿಗೂ ಹಾಗೆ ಸಿಂಗಲ್ ಪ್ಯಾರೆಂಟ್ ಅಂತ ನಾನು ಹೇಳಿದ್ನಲ್ಲ ಹಾಗೆ.
ಹಾಂ, ಹೌದು ಹೌದು ಹೌದು. ಲಾಸ್ಟ್ ಏನು ಹೇಳೋಕೆ ಇಷ್ಟಪಡ್ತೀರಿ ಮೇಡಮ್
ಹಾಗೆ ಇದು ನನಗೆ ಬೇಸರದಲ್ಲ ಕೆಲಸ, ಇದು ಖುಷಿಯಿಂದ ಮಾಡೋ ಕೆಲಸ.
ನಿಮಗೆ? ನೀವು ಹೌದು, ಖುಷಿ ಕೆಲಸ. ಹೌದು ಹೌದು
ಮತ್ತೆ ದುಡ್ಡಿದ್ಕೊಂಡು ಮಾಡಿದ್ರೆ ಅದು ಮಜಾ ಬೇರೆ, ದುಡ್ಡಿಲ್ದೆ ಮಾಡೋದು ಮಜಾ ಬೇರೆ.
ಹೌದು. ಅದೊಂದು ಚಾಲೆಂಜ್ ಅಲ್ಲ, ಆ ಸ್ಟ್ರಗಲ್ ದಾಟಿ ಹೋಗೋದೇ ಬೇರೆ.
ಚಾಲೆಂಜ್, ಖುಷಿ ಆಗ್ತದೆ. ಹಾ, ದುಡ್ಡಿದ್ ಮಾಡಿದ್ರೆ ಇದೆ ಅವ್ನಿಗೆ ಕೊಟ್ಟ ಅವ್ರು ನೋಡ್ದ ಅಂದಂಗೆ ಆಗ್ತದೆ, ನಮ್ಮ ಸರ್ವಿಸ್ ಸಿಕ್ಕುದಿಲ್ಲ.
ಹಾ, ಎರಡರಲ್ಲೂ ಎಂಜಾಯ್ ಮಾಡ್ಬೋದು.
ಹಾ, ದುಡ್ಡಿಲ್ಲ ಅನ್ನೋದೇ ಮಜಾ ಸರ್.
ಅವ್ರ ಮೇಲಿರುತ್ತೆ, ಅವ್ರ ಮೇಲಿರುತ್ತೆ ಅಷ್ಟೆ.
ಅದು ಅವಾಗ ಎಂತಾದ್ರೆ ಟೆನ್ಷನ್ ಇರ್ತದೆ, ಅಯ್ಯೋ ನಾಳೆ ಸ್ಯಾಲ್ರಿ ಆಗ್ಬೇಕು, ಅವ್ರಿಗೆ ಅದು ತಂದು ಕೊಡ್ಬೇಕು ಇದು ಅಂತ. ದುಡ್ಡಿದ್ರೆ ಅದಕ್ಕೆ ಆ ಮಜಾನೇ ಇರುದಿಲ್ಲ, ಮಜಾನೇ.
ಇದು ಹಂಗಲ್ಲ, ಯಾವ ಕ್ಷಣಕ್ಕೆ ಎಷ್ಟು ಬರುತ್ತೋ ಗೊತ್ತಿಲ್ಲ ಅಲ್ವಾ?
ನನ್ನ ಲೆಕ್ಕದಲ್ಲಿ ಹಾಗೆ ಅಂದ್ರೆ ಬೇಕು, ಆ ದಿನ ಹೋಗುವಷ್ಟು ಬೇಕು, ಮುಂದೆ ಫ್ಯೂಚರಿಗೆ ಆಗುವಷ್ಟು ಬೇಡ
ಹೌದು ಹೌದು. ನೀವು ಎಷ್ಟು ದೊಡ್ಡ ಚಿಂತನೆ ಇರೋಕ್ಕೋಸ್ಕರ ಇದನ್ನ ನಡೆಸ್ತಾ ಇದ್ರಿ.
ಅಲ್ಲ. ನಿಜವಾಗ ನೋಡಿ ಸರ್ ಅಲ್ವಾ, ಮುಂದೆಲ್ಲ ಬೇಡ, ನಮ್ಗೆ ಈ ದಿನಕ್ಕೆ ಆಗುವಷ್ಟಿದ್ರೆ ಸಾಕು ಅಲ್ವಾ.
ನಿಜವಾಗ್ಲೂ ಅದ್ಭುತ ಆಲೋಚನೆ. ಅಯ್ಯೋ ಹೌದು, ದೊಡ್ಡ ಮಾತು.
ಮುಂದೆದ್ನ ನಾವೆಲ್ಲ ಕಂಡಿದ್ದಿಲ್ಲ ಅಲ್ವಾ.
ಹೌದು ಹೌದು,
ನಾನಿಲ್ದಿದ್ರೆ ಯಾರಾದ್ರೂ ಬಂದು ಮಾಡೇ ಮಾಡ್ತಾರೆ, ಅಷ್ಟು ಕಾನ್ಫಿಡೆನ್ಸ್ ನಂಗಿದೆ.
ಮಾಡೇ ಮಾಡ್ತಾರೆ.
ಯಾಕಂತ ಹೇಳಿ ಮಾಡ್ಬೋದು. ನನ್ನ ಮಕ್ಕಳ ಮೇಲೆ ನನಗೆ ಕಾನ್ಫಿಡೆನ್ಸ್ ಇದೆ, ಮಾಡೇ ಮಾಡ್ತಾರೆ, ಬಿಟ್ಕೊಡೋದಿಲ್ಲ.
ಈಗ ಕಟ್ಟಡ ಕಟ್ಟೋದಾದ್ರೆ ಸುಮಾರಷ್ಟು ಖರ್ಚಾಗ್ತದೆ. ಒಂದ್ ಕಡೆ ಗೌರ್ಮೆಂಟ್ ಖರ್ಚು, ಗೌರ್ಮೆಂಟ್ ಕಟ್ಟಿಕೊಟ್ರು ಹೌದು ಅಲ್ವಾ?
ಹೌದು ಸರ್. ಇಲ್ಲ ಸರ್, ನಾನು ಯಾರ ಮೇಲೂ ನಂಬುದಿಲ್ಲ ಸರ್. ಯಾಕಂತ ಹೇಳಿದ್ರೆ ಆಮೇಲೆ ನಮ್ಗೆ ನಿರಾಶೆಗಳು ಜಾಸ್ತಿ.
ನಿರಾಸೆಗಳು ಜಾಸ್ತಿ. ಬಟ್ ಬಂದವರು ಬರಲಿ, ಇದು ಖುಷಿ.
ಇದು ನೋಡಿ, ಇದು ಖುಷಿದು, ಗೊತ್ತಿಲ್ಲದೆ ಬಂದಿರೋದಲ್ವಾ ಖುಷಿ.
ಗೊತ್ತಿಲ್ಲದೆ ಆಗಿದ್ದು ಖುಷಿ.
ಇದು ಇದ್ರದ್ದು ಮಜಾನೇ ಬೇರೆ ಅಲ್ವಾ. ಇದನ್ನ ನಾವು ಹೆಂಗೆ ಹಿಡಿತೇವೆ, ಹೆಂಗ್ ತಕೊಳ್ತೇವೆ ಅನ್ನೋದೇ ದೊಡ್ಡ ಖುಷಿ ಅಲ್ವಾ.
ವೆರಿ ನೈಸ್.
ಹಾಗೆ ಈಗ ನಾವು ಅಯ್ಯೋ ಅವ್ನು ಕೊಡ್ತಾನಂತೆ, ನಾಳೆ ಕೊಡ್ತೇನೋ ನಾಡ್ದು ಕೊಡ್ತೇನೋ ಅನ್ನೋದ್ರಲ್ಲಿ ನಾವು ಡಿಸಪಾಯಿಂಟ್ಮೆಂಟೇ ಜಾಸ್ತಿ ಆಗಿರುತ್ತೆ ಅಲ್ವಾ.
ಹೌದು ಹೌದು. ನಿರೀಕ್ಷೆಗಳು ಯಾವತ್ತೂ ಇರಬಾರ್ದು.
ಇರಬಾರ್ದು, ನಿರೀಕ್ಷೆಗಳು ಇರಬಾರ್ದು, ಮತ್ತೆ ಆಸೆಗಳು ಇರಬಾರ್ದು.
ಭಗವದ್ಗೀತೆ ಹೇಳೋದು ಅದನ್ನೇ,
ಈ ಫೀಲ್ಡಿಗೆ ಬಂದ್ರೆ ಆಸೆಗಳು ಇರಬಾರ್ದು.
ಇರಬಾರ್ದು ಆಸೆಗಳು.
ನಾನು ಅದು ಮಾಡ್ತೇನೆ, ನನ್ಗೆ ಅಲ್ಲಿ ಹೋಗ್ಬೇಕು,
ಇಲ್ಲ, ನೋ. ಯಾರೋ ಒಬ್ರು ಕರೀತರು, ವೇದಿಕೆ ಹಚ್ತಾರ, ಆ ಥರದ್ದೇನೂ ಇಲ್ಲ.
ಏನಿದ್ರು ಏನೂ ಇಲ್ಲ. ನನ್ಗೆ ಅಲ್ಲಿ ತಿರ್ಗಾಡ್ ಬರ್ಬೇಕು.
ಅದೆಲ್ಲ ಬಿಟ್ಟು ಆಕ್ಚುಲಿ ನಮ್ಗೀಗ ದೊಡ್ಡವ್ರನ್ನ.
ಈಗ ನನ್ನ ಮಗ, ನನ್ಗೆ ಮಗ ಹೋಗಿ ಜರ್ಮನಿಗೆ 10 ವರ್ಷ ಆಯ್ತು.
ಹೌದು.
ಎಷ್ಟ್ ಸಲ ಅವನು ನನ್ಗೆ ಹೇಳ್ದ, ಬಂದು ನೋಡಾದ್ರೂ ನೋಡು.
ಅಯ್ಯಯ್ಯೋ
ನಾ ಹೇಳ್ದೆ, ನಿನ್ನ ಆ ದುಡ್ಡು ನಂಗೆ ಕೊಡು, ನಾ ಇಲ್ಲಿ ಏನಾದ್ರೂ ಮಾಡ್ತೆ, ನೀನ್ ಹೆಂಗು ವರ್ಷಕ್ಕೊಮ್ಮೆ ಬರ್ತೆ, ನಾನು ಅಲ್ಲಿ ದುಡ್ಡು ಖರ್ಚು ಮಾಡಿ ಅಲ್ಲಿ ಬಂದು ನೋಡೋದೇನಿದೆ ಅಲ್ವಾ.
ಅಯ್ಯೋ ದೇವ್ರ,
ಹಾಗೆ ಇಲ್ಲೇ ಕೊಟ್ವಿ, ಇಲ್ಲೇ ನೋಡ್ಕೊ, ಇಲ್ಲೇ ನೋಡ್ತೇವೆ.
ಇಲ್ಲೇ ಕೊಟ್ಬಿಡು, ಇಲ್ಲೇ ಜರ್ಮನ್ ನೋಡ್ತಾನೆ ನಾನು.
ಹಾಗೆ ಹಾಗೆ ನಂದ್ರೆ ಅಂದ್ರೆ ಅವೆಲ್ಲ ಇಟ್ಕೋಬಾರ್ದು, ಯಾವುದೋ ಆಸೆಗಳನ್ನು ಇಟ್ಕೊಂಡಿದ್ರೆ ನಮ್ಮಷ್ಟು ಸುಖಿಗಳು ಮತ್ತೆ ಯಾರು ಇಲ್ಲ, ಪರಮ ಸುಖಿಗಳು.
ಪರಮಶುಖಿಗಳು.
ಆಸೆ ಇದ್ರೆ ಹೋಯ್ತು
<laughs> ಎಂತ ಥಾಟ್ ಮೇಡಮ್ ನಿಮ್ದು.
ಅಲ್ಲ ಸರ್, ನಿಜವಾಗಿ ನೋಡಿ ಲೈಫಲ್ಲಿ ಅಲ್ವಾ?
ರಿಯಲಿ ರಿಯಲಿ ಹೌದು, 100%.
ಹೌದು.
ಬಟ್ ಅದು ನಮ್ಮಂತರ ತಲೆಗೆ ಹೋಗಲ್ವಲ್ಲ ಅಂತೀವಿ, ಅದೆಂತ ಅಲ್ಲ ಬೇಜಾರಾಗ್ತಾ ಇರೋದು.
ಮತ್ತೆ ನಮ್ಗೆ ಅಲ್ಲ ಸರ್, ನಿಮ್ದೀಗ ಆಗ್ತದೆ ಸರ್, ಮೆಚೂರ್ ಆಗ್ತಾ ಇದೆ ನನ್ಗೀಗ.
ನನ್ ಹೌದು,
ಅಂದ್ರೆ ನನಗೆ ಮೊದ್ಲಿಂದ ಯಾವ್ದ್ರಲ್ಲೂ ಆಸೆ ಇರ್ಲಿಲ್ಲ ಸರ್, ಗೋಲ್ಡು ಅದು ಯಾವ್ದು ಆಸೆ ಇರ್ಲಿಲ್ಲ.
ನೀವು ಸಿಂಪ್ಲಿಸಿಟಿ ನೋಡ್ರೆ ಗೊತ್ತಾಗುತ್ತೆ ನಿಮ್ದು.
ಈಗಿಂದಲ್ಲ, ಮೊದ್ಲಿಂದ. ಈಗ ನಂಗೆ ಕೆಲವು
ಜರ್ಮನಿಯಲ್ಲಿ ಮಗ ಇದ್ದಾಗ, ಮಗಳು ಡಾಕ್ಟರ್ ಆಗಿದ್ದಾಗ
ನನ್ನ ಅಮ್ಮ ರಿಟೈರ್ಡ್ HM, ನಮ್ಮ ತಂದೆ ರಿಟೈರ್ಡ್, ಅಂದ್ರೆ ಈಗಿಲ್ಲ ಅವರು, ಆಫೀಸರ್ ಇದ್ರು. ಸೊ ನಮ್ಗೆ ಯಾವ್ದ್ರಲ್ಲೂ ಕಡಿಮೆ ಅಂತ ಇರ್ಲಿಲ್ಲ.
ಇರಲಿಲ್ಲ.
ನಾವೆಲ್ಲ ಸುಖದಲ್ಲಿ ಬೆಳೆದವರು. ಆದ್ರೆ ಎಲ್ಲ ಟೈಮ್ ಒಂದೇ ಇರುದಿಲ್ಲಲ್ಲ. ಆಮೇಲೆ ನಾನು ತುಂಬಾ ತೊಂದರೆ ಪಟ್ಟೆ.
ಹೌದು ಹೌದು,
ಆ ತೊಂದರೆಯಲ್ಲೇ ನನ್ಗೆ ಇದನ್ನ ನಾನು ಸೈಡಿಗೆ ಬಂತು.
ಸ್ಟಾರ್ಟ್ ಮಾಡೋದು ಐಡಿಯಾ ಮಾಡೋದು.
ಸೊ ಇದು ಬಂದವಾಗ ನನ್ನ ಮಕ್ಕಳಿಗೆ ನೋಡಿ, ನಾವು ಯಾವತ್ತು ಬೇರೆಯವ್ರಿಗೆ ಒಳ್ಳೇದು ಮಾಡಿದ್ರೆ ನಮ್ಗೆ ನಾವೇ ಒಳ್ಳೇದಾಗ್ತೀವಿ ಸರ್.
ಹೌದು ಹೌದು,
ಅದಕ್ಕೆ ಉದಾಹರಣೆ ನನ್ನ ಮಕ್ಕಳು. ಅವ್ರಿಗೆ ನಾನು ಒಂದು ಅಕ್ಷರ ಕಲಿಸ್ಲಿಲ್ಲ, ಅವ್ರ ಪಾಡಿಗೆ ಅವ್ರು ಬಿಟ್ಟಿದ್ದು, ಅವರಾಗೆ ಓದ್ಕೊಂಡು.
ಹೌದಾ?
ನಾನು ಕಲಿಸ್ಲಿಲ್ಲ, ನಾನು ಕಲ್ಸ್ಲಿಕ್ಕೆ ಟೈಮೇ ಇರ್ಲಿಲ್ಲ.
ಆದ್ರೂ ಡಾಕ್ಟರ್ ಆದ್ರು ದನಕ್ಕೆ ಬಡ್ದಂಗೆ ಬಡಿತಾರ ಮನೆಯಲ್ಲಿ.
ಅದು ಡಾಕ್ಟರ್ ಇಲ್ಲ, ನಾನು ಇನ್ನೂವರೆಗೆ ಯಾರಿಗೂ ನನ್ನ ಮಕ್ಕಳಿಗೆ ಹೊಡೆದಿಲ್ಲ, ಜೋರಾಗಿ ಕರ್ದಿದ್ದಿಲ್ಲ.
ಹೌದಾ?
ಜೋರಾಗಿ ಕರೆದ್ರೆ ಆಯ್ತು, ಅಲ್ಲಿ ಮುಗೀತು. ನಂಗೆ ಯಾಕೆ ಎಷ್ಟು ಜೋರಲ್ಲಿ ಕರ್ದಿ ಅಂತಾರೆ. ಹಂಗೆ ಹಾಗೆ ನಮ್ಮ ಅಂದ್ರೆ ನನ್ಗೆ ರ್ಯಾಂಕ್ ಬೇಕಂತಿರ್ಲಿಲ್ಲ ಸರ್.
ಓಹೋ,
ಅವನು A+ ಬಂದ್ರು ಒಂದೇ, C ಬಂದ್ರು ಒಂದೇ, ಸೇಮ್.
ಬಿಟ್ರಿ.
ನೀನು ಸಮಾಜಕ್ಕೆ ಒಂದು ಒಳ್ಳೇದು ಮಾಡೋದೇ ನನಗೆ ದೊಡ್ಡದು. ನೀನು A+ ತಗೊಂಡು ಸಮಾಜಕ್ಕೆ ಹಾಳು ಮಾಡಿದರೆ ಅದಕ್ಕೆ ವ್ಯಾಲ್ಯೂ ಇಲ್ಲಲ್ಲ.
ನಿಮ್ ಜೊತೆ ಮಾತಾಡ್ತಿದ್ರೆ ಅದೆಷ್ಟು ಥಾಟ್ಸ್ಗಳು ಬರ್ತದ ಅವ್ರಿಗೆ. ತುಂಬಾ ಖುಷಿ ಆಯ್ತು ಮೇಡಮ್, ತುಂಬಾ ಹೊತ್ತು ನನ್ನ ಜೊತೆ ಮಾತಾಡಿದ್ರಿ, ತುಂಬಾ ಖುಷಿ ಆಯ್ತು.
ಇಲ್ಲ ಸರ್, ನನಗೂ ನಿಮ್ಮ ನೋಡಿ ಖುಷಿ ಆಯ್ತು ಸರ್. ನೀವು ಇಷ್ಟು ಹಿಂಗೆಲ್ಲ ನೀವು ಕವರ್ ಮಾಡಿ, ನಮ್ಗೆ ಇವೆಲ್ಲ ಗೊತ್ತಿಲ್ಲ ಸರ್, ಇವೆಲ್ಲ ಅಂದ್ರಲ್ಲಿ ನಾವು ದೂರ, ನಾವು ಇದಕ್ಕೆ ಏನಿಲ್ಲ.
ಹೌದಲ್ಲ? ಹೌದಲ್ಲ?
ನಮ್ದು ಏನಿದ್ರು ಕುದುರೆ ಕಟ್ಟಿದಂಗೆ ಇದಿಷ್ಟೇ ನಮ್ದು ಫೀಲ್ಡ್ ಇದು.
ಹೌದು ಹೌದು ಅಲ್ವಾ?
ಮತ್ತೆ ಹೊರಗೆ ಈ ಮಕ್ಳಿಗೆ ನಾನು ಏನ್ ಮಾಡ್ಬೇಕು?
ನನಗೆ ನಾನು ಲೈಕ್ ಎಲ್ಲ ಕಡೆ ಹೋಗ್ತಾ ಇರ್ತೀನಿ, ದೊಡ್ಡವರೆಲ್ಲ ಗೊತ್ತಿರುತ್ತೆ. ಬಟ್ ನಿಮ್ಮಂಥವ್ರು ನಾನು ಇದೇ ಫಸ್ಟ್ ನೋಡ್ನಲ್ಲ ಅಂತ ಒಂದು ಚೂರು ಗೊತ್ತು ಪರಿಚಯ ಏನೂ ಇಲ್ಲ ನಿಮ್ಮದು. ಸುಮಾರು ಸಲ ಅಂದ್ಕೊಂಡೆ ನಾವೊಂದು ಇಲ್ಲೊಂದು ವಿಡಿಯೋ ಮಾಡಬೇಕು ಈ ಥರದ್ದೊಂದು ಅದಂತೆ ತುಂಬ ಜನ ಹೇಳಿದ್ರು. ಬಟ್ ಯಾವತ್ತೂ ಬರೋಕ್ಕಾಗಲಿಲ್ಲ, ಇವತ್ತು ಸಂದರ್ಭ ಬಂತು ನೋಡಿ.
ನನಗೆ ಆ್ಯಕ್ಚುಲಿ ನನಗೆ ರಿಪೋರ್ಟರ್ಸ್ ಇದೆ ನಿಮ್ಮ ಮೋಹನ್ ಒಬ್ರು, ಆಮೇಲೆ ರಾಧಾಕೃಷ್ಣ ಭಟ್ರು ಅಂದ್ರೆ ನನ್ನ ಕಷ್ಟವನ್ನೆಲ್ಲ ನೋಡಿದವರು ಅವರು, ಸುಖ ನೋಡ್ಲಿಲ್ಲ, ನನ್ನ ಕಷ್ಟವನ್ನೇ ನೋಡ್ತಾ ಬಂದಿದ್ದವ್ರು, ಗೊತ್ತಾಯ್ತಾ.
ಹೌದು ಹೌದು, ಗೊತ್ತಿರೋದು. ಹೌದು ಗೊತ್ತು, ಹೌದು ನೋಡ್ಬೋದು
ಆಮೇಲೆ ಮೋಹನ್ ಆಯ್ತು, ಅವರೆಲ್ಲ ಮೊದ್ಲಿಂದ ನನ್ನ ಕಷ್ಟದಲ್ಲಿದ್ದವರೆಲ್ಲ ಅವರು.
ಮೊದಲಿಂದ. ಹೌದು,
ಆಮೇಲೆ ದೇವಾಡಿ ವಿಷ್ಣು
ಎಷ್ಟೊಂದು. ಹಾಂ ಹೌದು
ಆಯ್ತು. ಆಮೇಲೆ ನಮ್ಮ ಕರಾವಳಿ ಮುಂಜಾವುದು
ಹೌದು, ವಸಂತ ದೇವಾಡಿ. ಹೌದು,
ತುಂಬ ಅಂದ್ರೆ ನನ್ನನ್ನು ಒಂದು ಅಕ್ಕನ ರೀತಿ ಅವರು ನೋಡ್ತಾ ಇದ್ದಾರೆ ಈಗಲೂ ಕೂಡ.
ನೋಡ್ಬೋದು. ಹೌದು,
ವಸಂತ ದೇವಾಡಿಗಾಗ್ಲಿ ಮರಿ ಹಿಂಗೆ ನನಗೆ ಕರೆಯೋದು, ನಾನು ಅವ್ರಿಗಿಂತ ಎಷ್ಟೋ ದೊಡ್ಡವಳು, ಅವ್ರು ಮರಿ ಅಂತಾನೆ ನನ್ನನ್ನು ಕರೆಯೋದು.
ಹೌದಾ?
ನನ್ನ ಫಸ್ಟ್ ಲೇಖನ ಅವರೇ ಮಾಡಿದ್ದು.
ಹೌದಾ? Very nice. ನಾನು ಅದು ತೋರಿಸ್ಬಿಡ್ತೀನಿ ನೋಡಿ. ಇದು ಕರಾವಳಿ ಮುಂಜಾವಲ್ಲಿ ಪ್ರಕಟವಾದಂಥ ಲೇಖನ ಇದು. ವಸಂತ್ ದೇವಾಡಿಗರವರು ನಮ್ಮ ಇಲ್ಲಿಯ ಪತ್ರಕರ್ತರು, ಅವರು ಮಾಡಿದ್ದು 2011 ಅಲ್ಲಿ ಮಾಡಿದಂತೆ ನೋಡಿ.
2007-8ರಲ್ಲಿ, 7 ಇರ್ಬೇಕು ಸರ್, 7, 7, 8 ಅಲ್ಲಿ.
7 7. ಅವ್ವನ ಅನುಕಂಪ, ಆಕೆ ಭಟ್ಕಳದ ಬುದ್ಧಿಮಾಂದ್ಯ ಮಕ್ಕಳ ಅವ್ವ ಮಾಲತಿ. ನಿಜಕ್ಕೂ ಗ್ರೇಟ್ ಮೇಡಮ್, ನಿಜ
ನೋಡಿ, ಅಂದ್ರೆ 2007-8 ಅಲ್ಲಿ ಅವ್ರು ಮಾಡಿದ್ದಾರೆ ಅಂದ್ಮೇಲೆ ನೋಡ್ಕೊಳ್ಳಿ, ಹಾಗೆ ನನಗೂ ಗೊತ್ತಿರ್ಲಿಲ್ಲ ಹಾಗೆ.
ಹೌದು ಹೌದು ಹೌದು. Thank you madam, ತುಂಬ ಧನ್ಯವಾದಗಳು.
Thank you sir, ನನಗೆ ತುಂಬಾ thanks. ಒಂದ್ ನಿಮಿಷ.
ಹೌದು, ಆಯ್ತು.
ಶ್ರೀ ಕ್ಷೇತ್ರ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆ ಮೂಲಕ ಪರಮ ಪೂಜ್ಯ ಹೆಗ್ಗಡೆಯವರು ಈ ಸ್ನೇಹ ವಿಶೇಷ ಶಾಲೆಯ ಮಕ್ಕಳ ಖರ್ಚು ವೆಚ್ಚ ನಿರ್ವಹಣೆಗಾಗಿ 75,000 ರೂಪಾಯಿಯನ್ನ ಮಂಜೂರು ಮಾಡಿ ಕಳಿಸಿರುತ್ತಾರೆ. ಆ ಮಂಜೂರಾತಿ ಪತ್ರವನ್ನ ನಮ್ಮ ತಾಲೂಕಿನ ಎಲ್ಲ ಪತ್ರಿಕಾ ವರದಿಗಾರರ ಒಂದು ಸಮ್ಮುಖದಲ್ಲಿ, ಯಾಕಂದ್ರೆ ನಮಗೆ ಬಹಳ ದೊಡ್ಡ ಒಂದು ಬೆಂಬಲವಾಗಿ ನಿಂತವರು ನಮ್ಮ ತಾಲೂಕಿನ ಎಲ್ಲ ಪತ್ರಿಕಾ ವರದಿಗಾರರು, ಅವರ ಒಂದು ಸಮ್ಮುಖದಲ್ಲಿ ಅದರಲ್ಲಿ ಹಿರಿಯರಾದಂಥ ನಮ್ಮ ರಾಧಾಕೃಷ್ಣ ಭಟ್ ಸರ್ ಇರ್ಬೋದು, ಗಣೇಶ್ ಸರ್, ನಮ್ಮ ರಾಘವೇಂದ್ರ ಸರ್ ಅವರು, ಹಾಗೆ ಮೋಹನ್ ಸರ್, ಹಾಗೆ ಈಶ್ವರ್ ನಾಯಕ್ ಮತ್ತೆ ಲೋಕೇಶ್ ಅವರು, ಇವರೆಲ್ಲರೂ ಕೂಡ ಉಪಸ್ಥಿತರಿದ್ದಾರೆ. ಅವರೆಲ್ಲರ ಉಪಸ್ಥಿತಿಯಲ್ಲಿ ನಮ್ಮ ರಾಧಾಕೃಷ್ಣ ಭಟ್ ಸರ್ ಇವರಿಗೆ ಈ ಒಂದು ಮಂಜೂರಾತಿ ಪತ್ರವನ್ನು ಹಸ್ತಾಂತರಿಸಬೇಕಾಗಿ ವಿನಂತಿಸಬೇಕು.
ಸ್ನೇಹಿತರೆ, ಒಂದು ನಾರ್ಮಲ್ ಮಕ್ಕಳನ್ನ ಹ್ಯಾಂಡಲ್ ಮಾಡೋದು ಎಷ್ಟು ಕಷ್ಟ ಅಂತ ಎಲ್ಲ ಪಾಲಕರಿಗೂ ಗೊತ್ತಿರುತ್ತೆ. ಅಂಥದ್ರಲ್ಲಿ ಆ ಮೇಡಮ್ ಅಷ್ಟೊಂದು ಸಿನ್ಸಿಯರ್ ಆಗಿ, ಅದು ಅಷ್ಟೊಂದು ಬದ್ಧತೆಯಿಂದ ಇಷ್ಟೆಲ್ಲ ಮಕ್ಕಳನ್ನ ಮ್ಯಾನೇಜ್ ಮಾಡ್ತಾ ಇದ್ದಾರೆ. ಸೊ ಅವ್ರಿಗೆ ಮೇನ್ ಇಂಪಾರ್ಟೆಂಟ್ ಅಂತ ಹೇಳಿದ್ರೆ ಅವ್ರಿಗೆ ಅವರು ಹಣವನ್ನು ಕೂಡ ಹೆಂಗೋ ಮ್ಯಾನೇಜ್ ಮಾಡ್ಕೊಂಡು ಮಾಡ್ತಾ ಇದ್ದಾರೆ. ಮತ್ತು ಜೊತೆಗೆ ಒಂದಷ್ಟು ಹೊರಗಡೆಯಿಂದ ಸಹಾಯ ಸಿಕ್ಕಿದ್ರೆ ಇನ್ನೂ ಅದ್ಭುತವಾಗಿ ಈ ಕೆಲಸವನ್ನ ಮಾಡ್ಬೋದು. ನೀವು ಈ ಸ್ಕೂಲನ್ನು ನೋಡಿದಾಗ ಅವ್ರಿಗೆ ಒಂದು ಸ್ವಂತ ಕಟ್ಟಡದ ಅವಶ್ಯಕತೆ ಇದೆ ಅಂತ ಅವ್ರು ಹೇಳಿದ್ರು. ಅದನ್ನ ಕಟ್ಟೋ ಕಾರ್ಯವೂ ಕೂಡ ಮುಂದಿನ ದಿನಗಳಲ್ಲಿ ಆಗುತ್ತಂತೆ. ಸೊ ಎಲ್ಲರೂ ಕೂಡ ಅವ್ರಿಗೆ ಬೆಂಬಲವಾಗಿ ನಿಲ್ಲಿ ಅನ್ನೋದು ನನ್ನ ಒಂದು ಆಶೆ. ಸ್ನೇಹಿತರೆ, ಈ ಒಂದು ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ ಮಾಡಿ. ಜೊತೆಗೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡೋದನ್ನು ಕೂಡ ಮರಿಬೇಡಿ ಅಂತ ಹೇಳ್ತಾ ಧನ್ಯವಾದಗಳು. ಹಾಯ್ ಬಾಯ್ ಮಾಡಿ ಅಲ್ಲ, ಬಾಯ್ ಬಾಯ್.